ಮತ್ತು ನಾನು 2021ರಿಂದ ನಾನು ಅಮೃತಸರ್ ಸ್ಟೇಷನಲ್ಲಿ ಕೆಲಸ ಮಾಡ್ತಿರ್ತೀನಿ. ಅಲ್ಲೇ ಕೆಲಸ ಮಾಡ್ತಿದ್ದಂಥ ಭಗವಂತರಾಯ್ ಬಿರಾದರ್ ಅವರು, ಅವ್ರ ಸ್ವಂತ ಊರು ಬಂದ್ಬಿಟ್ಟು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ಮನ್ನಾಪುರ ಅಂತ ಒಂದು ವಿಲೇಜು. ನಮ್ಮದು ನೇಟಿವ್ ಬಂದ್ಬಿಟ್ಟು ಕೊಪ್ಪಳ. ಈಗ ನಾವು ಒಂದೇ ಒಂದೇ ಕಡೆ ಕೆಲಸ ಮಾಡ್ತಿರೋಂಥದ್ದು ಭಗವಂತರಾಯ್ ಬಿರಾದರು ಮತ್ತು ನನಗೆ ಸ್ಟಾರ್ಟಿಂಗಲ್ಲಿ ನಾವು ಈ ಕಡೆ ಉತ್ತರ ಕರ್ನಾಟಕದವ್ರು ಅಂತೇಳಿ ಅಂತಂದ್ಬಿಟ್ಟು ಈ ಥರ ಮಾಮೂಲಿ ಫ್ರೆಂಡ್ಲಿ ಅದು ಇದು ಅಂತೇಳಿ ಇದಾಗುತ್ತೆ. ಆಮೇಲೆ ಒಟ್ಟಿಗೆ ಕೆಲಸ ಮಾಡೋರು ಟ್ರಸ್ಟೆಡ್ ಆಗುತ್ತೆ, ನಂಬ್ಕೋತೀವಿ. ಆಮೇಲೆ ಅವರೇ ಪ್ರಪೋಸ್ ಮಾಡ್ತಾರೆ. ಆಮೇಲೆ ಇಲ್ಲ ಈ ಥರ ಅಂತ ಏನೇನೋ ಒಂದು ಸ್ವಲ್ಪ ನಾನು ಅಕ್ಸೆಪ್ಟ್ ಮಾಡಿರಲ್ಲ, ಬೇಗ ಒಪ್ಕೊಂಡು ಅವರು ಅಂದರೆ ಅವರು ಪ್ರಪೋಸ್ ಮಾಡಿದ್ರೆ ನಾನು ಸಡನ್ನಾಗಿ ಒಪ್ಕೊಂಡಿರಲ್ಲ, ಪೀಡಿಸ್ತಿರ್ತಾರೆ ಹಾಗೆ ಹಿಂಗೆ ನಾನು ನಿಂಗೆ ಇಷ್ಟ ಆ ಥರ ಈ ಥರ ಅಂತಂದ್ಬಿಟ್ಟು ಒಳ್ಳೆಯವಳು ಅಂತಂದ್ಬಿಟ್ಟು. ಅಷ್ಟೆಲ್ಲ ಆದಮೇಲೆ ನಾನು ಆಯಿತು ಅಂತಂದ್ಬಿಟ್ಟು ನಮ್ಮದೆಲ್ಲ ಅಕ್ಸೆಪ್ಟ್ ಆಗುತ್ತೆ. ಇಬ್ಬರು ಚೆನ್ನಾಗೇ ಇರ್ತೀವಿ. ಪಕ್ಕಕ್ಕೆ ಡಿಪಾರ್ಟ್ಮೆಂಟ್ ಎಲ್ಲ ಅದನ್ನೆಲ್ಲ ಸ್ವಲ್ಪ ಹೈಡ್ ಮಾಡಿರ್ತೀವಿ, ಯಾರಿಗೂ ಎಕ್ಸ್ಪೋಸ್ ಆಗೋದು ಬೇಡ ಸ್ವಲ್ಪ ದಿನ ಅಂತಂದ್ಬಿಟ್ಟು ಹೈಡ್ ಮಾಡಿ ನೆಕ್ಸ್ಟು ಹಂಗೆ ನಮ್ಮದು ಮೂವ್ ಆನ್ ಆಗ್ತಾ ಇರುತ್ತೆ. ಬಟ್ ಯಾವಾಗ ನಾವು ಫಿಸಿಕಲಿ ಹೋಗಬೇಕು ಅಂತ ಅಂದಾಗ ಇಬ್ಬರು ಒಂದು ಒಟ್ಟಿಗೆ ಕ್ವಾರ್ಟರ್ಸಲ್ಲಿ, ನಾನು ಕ್ವಾರ್ಟರ್ಸ್ಗೆ ಬರಲ್ಲ ಅಂತಲೇ ಹೇಳಿರ್ತೀನಿ. ಇಲ್ಲ ನೀನು ಕ್ವಾರ್ಟರ್ಸಿಗೆ ಬಾ ಬಾ ಅಂತೇಳಿ ಫೋರ್ಸ್ಫುಲಿ ಕರ್ಸ್ಕೋತಾರೆ. ನೀನು ಬರಲೇಬೇಕು, ನೀನು ಇಲ್ಲೇ ನನ್ನ ಕಣ್ಮುಂದೆ ಇದ್ರೇ ಸ್ವಲ್ಪ ನನಗೆ ಧೈರ್ಯ ಇರುತ್ತೆ, ನಿನ್ಗೇನಾರು ಆದರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಫೋರ್ಸ್ಫುಲಿ ಕರ್ಸ್ಕೋತಾರೆ. ಕರ್ಸ್ಕೊಂಡು ಹಿಂಗೆ ಮಾಮೂಲಿ ನಮಗೆ ಯಾವಾಗ ಫಿಸಿಕಲಿ ಕಾಂಟ್ಯಾಕ್ಟ್ ಒಂದ್ಸತಿ ಆಗ್ಬಿಡುತ್ತೆ. ಆವಾಗ ನೆಕ್ಸ್ಟು ಇದು ನಾನು ಯಾವ ಬೇಸ್ ಮೇಲೆ ಯಾವ ಹೋಪ್ಸು ಏನೂ ಇರಲ್ಲ. ಆಮೇಲೆ ಏನು ನಮ್ಮದು ಎಕ್ಸ್ಪೋಸಿವ್ ಏನಲ್ಲ, ಎಲ್ಲರೂ ಸಮಕ್ಷ ಮಾಡ್ತಾರೆ ಏನಿಲ್ಲ. ಹೆಂಗೆ ಅಂತಂದಾಗ ಇದೇ ಥರ ಕಂಟಿನ್ಯೂ ಆಗಬಾರ್ದು, ಏನಾದರೂ ನನಗೆ ಲೇಬಲ್ ಬೇಕಲ್ಲ, ಮೀನ್ಸ್ ವೈಫು ಹಂಗೆ ಹಿಂಗೆ ಅಂತಂದಾಗ ಆಯಿತು ನಿಂಗೆ ನನ್ನ ಜೊತೆ ನಂಬಿಕೆ ಇಲ್ವಾ ಹಾಗೆ ಹಿಂಗೆ ಅಂತಂದ್ಬಿಟ್ಟು ವ್ಯಾಲೆಂಟೈನ್ಸ್ ಡೇ ದಿನ ತಾಳಿ ಕಟ್ತಾರೆ ಅವ್ರಿಗೆ ಫಿಸಿಕಲಿ ಇದು ಮಾಡಬೇಕು ಅಂತಂದ್ಬಿಟ್ಟು ತಾಳಿ ಕಟ್ಟಿ ಅಲ್ಲಿಂದ ನನಗೂ ನಂಬಿಕೆ ಬರುತ್ತೆ. ನೆಕ್ಸ್ಟ್ ಡೇನೇ ಹಾಕೊಂಡು ಹೋಗ್ತೀನಿ ನಾನು. ಅವಾಗ ಏನು ಹೇಳ್ತಾರೆ, ಏನಕ್ಕೆ ಹಾಕೊಂಬಂದೆ ಹಾಗೆ ಹಂಗೆ ಅಂತ ಬೈದು ನಮ್ಮಿಬ್ರ ಮಧ್ಯೆನೇ ಇರಬೇಕು ಹಂಗೆ ಹಿಂಗೆ ಇದೆ. ಮತ್ತು ಫೋಟೋಸು ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ತೊಗೋತೀವಿ, ತಾಳಿ ಕಟ್ಟಾದ್ಮೇಲೆ ತೊಗೊಳಕ್ಕೆ ಬಿಡಲ್ಲ, ಯಾಕಂದರೆ ಅವರು ಮೈಂಡೆಡ್ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನೆಕ್ಸ್ಟ್ ಆನ್ವರ್ಡ್ಸ್ ತಗೊಂಡಾದಮೇಲೆ ನಾನು ಹಾಕೊಂಡು ಹೋದಾಗೆಲ್ಲ ಬೈತಾಯಿದ್ರು, ಇಲ್ಲ ನನ್ನ ತಾಯಿ ತಾತನೇ ಅಂದ್ಕೊಳ್ಳಿ ಬಿಡು ಹಂಗೆ ಹಿಂಗೆ ಅಂತಂದಾಗ ಬೇಡ ಬೈಲಿ ಬೈತವ್ರೆ ಅಂತಂದ್ಬಿಟ್ಟು ಆಯಿತು ಇದು ನಂಬಿಕೆ ಐತಲ್ಲ ಕಟ್ಟಿದ್ದೆ ಕರೆ ಅಂತಂದ್ಬಿಟ್ಟು ನಾನು ತೊಗೊಂಡೋಗಿ ಪರ್ಸಲ್ಲಿ ಇಲ್ಲಾಂದರೆ ಜೇಬಲ್ಲಿ ಮನೇಲೇ ಇಟ್ಟಿರ್ತೀನಿ. ಎಲ್ಲಾದರೂ ಆಚೆ ಹಾಕೊಂಡು ಹೋಗ್ಬೇಕಾದ್ರೆ ಅವಾಗ ಬೈತಾರೆ, ಎಲ್ಲ ಕಾಣಿಸುತ್ತೆ ಬೇಡ ಸದ್ಯಕ್ಕೆ ಅಂತಂದ್ಬಿಟ್ಟು. ನಾನು ಎಷ್ಟಿರೋರು ಹಾಗೆ ನಮ್ಮದು ಮುಂದುವರಿತಾ ಇರುತ್ತೆ. ಸಮ್ಟೈಮ್ಸ್ ಎಷ್ಟೋ ಸರಿ ನಾನು ಫೋರ್ಸ್ಫುಲಿ ನಾನು ಡೋರ್ ತೆಗಿಲ್ಲ ಅಂತಂದಾಗೂ ಫೋರ್ಸ್ಫುಲಿನೂ ಇದು ಮಾಡಿದ್ದಾರೆ, ಇಲ್ಲ ನಾನು ನಿಮ್ಮನೆ ಬೆಲ್ ಮಾಡಿಬಿಡ್ತೀನಿ, ಈ ಕಡೆ ಕಿಟಕಿ ಅಂತ ಬಂದರೆ ಗಾಜು ಹೊಡೆದ್ಬಿಡ್ತೀನಿ, ನೀನು ಒಬ್ಬಳೇ ಅಂದರೆ ತೆಗಿಬೇಕು ನೀನು ಹಾಗೆ ಹಿಂಗೆ ಅಂತಂದು ಎಷ್ಟು ಫೋರ್ಸ್ ಮಾಡಿದ್ದಾರೆ. ಹಾಗೆ ನಡೀತಾನೆ ಇರುತ್ತೆ. ಚೆನ್ನಾಗೇ ಇದ್ವಿ ಮುಂಚೆ ಎಲ್ಲ. ಸಮ್ಟೈಮ್ಸ್ ಫುಲ್ಲಿ ಫೋರ್ಸ್ಫುಲ್ಲಿನೂ ನನ್ನ ಜೊತೆ ಇದು ಮಾಡಿದ್ದಾರೆ. ನಾನು ಗಂಡ ಅಲ್ಲ ಮತ್ತು ಇನ್ಯಾರು ಅಲ್ಲ ಅಲ್ಲ ಅಂತೇಳಿ ನಾನು ಆಯಿತು ಅಂತೇಳಿ ಸಂಬಂಧದಲ್ಲಿ ಮುಂದೆ ಹೋದ್ವಿ. ಗಂಡ ಹೆಂಡ್ತಿ ಚೆನ್ನಾಗೇ ಇದ್ವಿ. ಊಟ ಅಡುಗೆ ಏನಾರು ಇಷ್ಟ ಆಗಿದ್ದಿಲ್ಲ ಅಡುಗೆನೂ ಮಾಡಿಸ್ಕೊಂಡು ತಿನ್ನೋರು, ಎಲ್ಲ ಮಾಡ್ಕೊಳೋರು. ಆಮೇಲೆ ನನಗೆ ಆ ಥರ ಈ ಥರ ಏನಾದ್ರು ಬೇಕಾಗಿದ್ದರೆ ಕೇಳೋರು. ಹುಷಾರಿಲ್ಲ ಅಂತಂದಾಗೂ ಪಾಪ ಹೇಳೋರು. ಆ ಥರ ನಾನು ಕರೆದ್ಬಿಟ್ಟು ಆಯಿತು ಹುಷಾರಿಲ್ವಲ್ಲ ಹಂಗೆ ಹಿಂಗೆ ಅಂತ ರೂಮಾಗ ಬಂದಾಗೆಲ್ಲ ಎಷ್ಟೋ ಸಲ ವಾಮಿಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸೊ ನನ್ನ ಗಂಡ ಇಷ್ಟೆಲ್ಲ ಇದು ಮಾಡ್ತಾರೆ ಅಂತೇಳಿ ನಾನು ಅವ್ರನ್ನ ಆರೈಕೆ ಮಾಡಿದ್ದು ಕತೆ. ಇವಾಗ ಈ ಪ್ರೆಸೆಂಟ್ ಅಷ್ಟೆಲ್ಲ ಚೆನ್ನಾಗಿದ್ದು ಮದುವೆ ಆಗಿ ಎಲ್ಲ ಮಾಡಿಬಿಟ್ಟು ಈಗ ಕೊನೆದಾಗಿ ಇತ್ತೀಚೆಗೆ ಒಂದು ಸ್ವಲ್ಪ ಒಂದು 3-4 ತಿಂಗಳಿಂದನೂ ಅವಾಗ ಜಾಸ್ತಿ ಅವಾಯ್ಡ್ ಮಾಡಿದ್ರು. ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋರು. ಈಗ ನಾನು ನನಗೆ ಕೆಟ್ಟದಾಗ ಬೈದರೆ ನಾನು ಸಹಿಸ್ಕೊಬಿಡ್ತೀನಿ. ಅಪ್ಪ ಅಮ್ಮ ಎಲ್ಲ ಬಂದು ಅಂದಾಗ ನಾನು ತಿರುಗಿ ಅಂದಿದ್ದೀನಿ, ಚೆನ್ನಾಗಿ ಅಂದಿದ್ದೀನಿ. ಕೆಟ್ಟ ಕೆಟ್ಟದಾಗ ಬೈಯೋರು. ಸ್ಟೇಷನಲ್ಲೂ ಸ್ವಲ್ಪ ಟಾರ್ಚರ್ ಆಗೋದು, ಎಲ್ರ ಮುಂದೆನೂ ಒಂಥರ ಮೀನ್ಸ್ ನಾನೇ ಇದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನನಗೆ ಕೆಟ್ಟ ಕೆಟ್ಟದಾಗಿ ಅಂದರೆ ಕೆಟ್ಟದಾಗ ಬ್ಲೇಮ್ ಮಾಡೋದು ಆ ಥರ ಎಲ್ಲ ಮಾಡಿದ್ದಾರೆ ಒಂದು ಸಮ್ಟೈಮ್ಸು. ಆವಾಗ ಅಷ್ಟೆಲ್ಲ ಆದಮೇಲೆ ಇವಾಗ ಅವ್ರದ್ದು ಈ ಥರ ಅವಾಯ್ಡ್ ಮಾಡೋದಕ್ಕೆ ನಾನು ಏನಕ್ಕೆ ಅಂತ ಕೇಳಿದಾಗ ಫ್ಯಾಮ್ಲಿ ಪ್ರೆಷರ್ ಇದೆ ನನಗೆ, ಅದು ಇದೆ. ನಮ್ಮ ಅವ್ವ, ಅವ್ರ ತಂದೆ ಇಲ್ಲ, ಅವ್ರ ತಂದೆ ಡೆತ್ ಆಗಿದ್ದಾರೆ. ಅವರು ಫುಲ್ ಉಸ್ತುವಾರಿ ಅವ್ರ ಚಿಕ್ಕಪ್ಪ ಶ್ರೀಕಾಂತ್ ಬಿರಾದರ್ ಅಂತಲೇ, ಅವ್ರ ಚಿಕ್ಕಪ್ಪ ಉಸ್ತುವಾರಿ. ಅವ್ರ ತಾಯಿ ಪಾಪ ಏಜ್ಡು, ಏನಾರ ಹೇಳಿದ್ರೆ ನಮ್ಮ ಅವ್ವ ಸತ್ತೋಗ್ತಾಳೆ, ನಮ್ಮ ಚಿಕ್ಕಪ್ಪ ಹಾರ್ಟ್ ಪೇಷಂಟು ಅಂತಲೇ ನಂಬ್ಸ್ಕೊಂಬಂದರು. ನಾವು ಈ ಥರ ಎಲ್ಲ ಇದ್ದಾಗ ಆಯಿತು ಸ್ವಲ್ಪ ದಿನ ಹಿಂಗೆ ಹೋಗಲಿ, ಇನ್ನು ಯಾರಿಗೂ ಹೇಳೋದು ಬೇಡ ಅಂತಲೇ ಮುಂದುವರ್ಸ್ದಾಗ ತುಂಬ ನಂಬಿಸ್ಬಿಡ್ತಾರೆ ನನ್ನ, ಬ್ಲೈಂಡಾಗಿ ನಂಬಿಸ್ಬಿಡ್ತಾರೆ. ನಾನು ನಂಬಿಡ್ತೀನಿ, ಯಾಕಂದರೆ ಇಬ್ಬರು ಒಂದೇ ಡಿಪಾರ್ಟ್ಮೆಂಟು, ಆಮೇಲೆ ಇಬ್ಬರು ರೈಟ್ರಾಗಿ ಕೆಲಸ ಮಾಡ್ತಿರ್ತೀವಲ್ಲ, ಪಕ್ಕ ಪಕ್ಕನೇ ಇರ್ತೀವಿ, ಎಲ್ಲೂ ಹೋಗಲ್ಲ ನಾವು. ಊರಿಗೆ ನಾನು ಒಂದು 5 ದಿನ ಹೋದ್ರೇ ಜಗಳ ಮಾಡೋರು. ನಾನು ನೀನೇನಕ್ಕೆ ಹೋಯ್ತೀಯ ಅಂತಂದರೆ, ಇಲ್ಲ ನಮ್ಮದು ಕಾರ್ಯಗಳಿದ್ದಾವೆ ಮನೇಲಿ, ಅಂದರೆ ದೇವ್ರ ದಾವಲ್ ಮಲಿಗೆ ಹೋಗಬೇಕು, ಆಮೇಲೆ ಸೊಲ್ಲಾಪುರ ಚೆಕಪ್, ಆ ಡಸ್ಟ್ ಅಲರ್ಜಿ ಇತ್ತಲ್ಲ ಅವ್ರಿಗೆ, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಅಂದಾಗ ಇದೇ ಥರ ನಂಬ್ಸ್ಕೊಂಡು ಬಂದ್ಬಿಟ್ರು. ಇವಾಗ ಡಿಸೆಂಬರಲ್ಲಿ ಅಲ್ಲ ಜನವರಿಲೇನೋ ಅವ್ರದ್ದು ಎಂಗೇಜ್ಮೆಂಟ್ ಆಗಿತ್ತು ಅಂತೇಳಿ ನನಗೆ ಮಾಹಿತಿ ಗೊತ್ತಾಯಿತು. ಅದು ನನಗೆ ಗೊತ್ತಾಗಿದ್ದು ಏಪ್ರಿಲ್ 10ರಲ್ಲಿ, ಮೊನ್ನೆ ಏಪ್ರಿಲ್ 10ಕ್ಕೆ ಗೊತ್ತಾಗುತ್ತೆ. ಬಟ್ ಸ್ಟೇಷನಲ್ಲೆಲ್ಲ ಹೇಳೋರು ನನಗೆ, ಇಲ್ಲ ಫಿಕ್ಸ್ ಆಗಿದೆ ಫಿಕ್ಸ್ ಆಗಿದೆ ಅಂತ ಹೇಳೋರು. ನಾನು ರೋಲ್ ಕಾಲಲ್ಲೆಲ್ಲ ಹಾಗೆ ಹೇಳ್ತಿದ್ರು ಸಬ್ ಇನ್ಸ್ಪೆಕ್ಟ್ರು. ಆಮೇಲೆ ಏನಾರು ಇದ್ರಾಗೂ ಯಾವಾಗ ರಜೆ ಹೋಯ್ತೀಯ ಹಾಗೆ ಹಿಂಗೆ ಅಂತ ಕೇಳಿದಾಗ ನಾನು ಹೇಳ್ತಿದ್ದೆ, ಏನಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಾ ಮತ್ತು ಇಷ್ಟೆಲ್ಲ ಹೇಳ್ತಾರೆ ಅದು ನಿಜನಾ ಅಂತ ಕೇಳಿದಾಗ, ಇಲ್ಲ ಸುಮ್ಮನೆ ನನಗಿನ್ನೂ ಏಜ್ ಆಯ್ತಲ್ಲ, ನಾ ಸುಮ್ಮನೆ ಹೇಳ್ಕೊಬೇಕು ನಂದು ಅಂತ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಹೇಳ್ಕೊಬೇಕು, ಅದೇನು ಕರೆ ಅಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಆಮೇಲೆ ನೋಡು ಈ ಥರ ಆಗೋದಾದರೆ ನಾನು ನಿಜ ಮನೇಲಿ ಹೇಳ್ತೀನಿ, ನನಗೇನು ತೊಂದರೆ ಇಲ್ಲ, ನಾನು ಮನೆ ಬಿಟ್ಟು ಬರ್ತೀನಿ ಅಂತ ನಾನು ಹೇಳಿದಾಗ ಅವರು ನಮ್ಮ ಮನೇಲಿ ಒಪ್ಪಲ್ಲ, ಮೀನ್ಸ್ ನಮ್ಮ ಮನೇಲಿ ಸ್ವಲ್ಪ ಕ್ಯಾಸ್ಟು ಅದು ಇದು ಅಂತ ನೋಡ್ತಾರೆ ಅಂತ ಹೇಳಿದರು. ಕ್ಯಾಸ್ಟ್ ನೋಡೋದ್ರೆ ಮುಂಚೆ ಏನಕ್ಕೆ ನೋಡಲಿಲ್ಲ ನೀನು, ಇವಾಗ ಯಾಕೆ ನೋಡ್ತಾ ಇದೀಯಾ, ಮುಂಚೆನೇ ಫ್ಯಾಮಿಲಿ ಎಕ್ಸ್ಪೋಸ್ ಯಾಕೆ, ಅವ್ರ ಬಗ್ಗೆ ಯಾಕೆ ಹೇಳಲಿಲ್ಲ, ಇವಾಗ ಯಾಕೆ ಹೇಳ್ತಿದೀಯಾ ಅಂತ ಅಂದಾಗ ಇಲ್ಲ ಹಾಗೆ ಹಿಂಗೆ ಆಯಿತು, ನಮ್ಮ ತಮ್ಮದೊಂದು ಎಂಗೇಜ್ಮೆಂಟ್ ಇದೆ, ಅವ್ನ ಮದುವೆ ಮಾಡಿಸ್ಬಿಡ್ತೀವಿ, ಅವನದು ಕಾರ್ಯ ಮುಗಿಸ್ಬಿಟ್ಟು ಬರ್ತೀನಿ, ಹೋಗ್ಬಿಡೋಣ ನಾವು ಇಲ್ಲೆಲ್ಲ ಇರೋದೇ ಬೇಡ ಹಂಗೆ ಹಿಂಗೆ ಅಂತಂದಾಗ ನಾನು ಏನಕ್ಕೆ ಹೋಯ್ತೀನಿ, ನಮ್ಮದೇನು ಮಾಮೂಲಿ ಅಲ್ಲಲ್ಲ, ಇಬ್ಬರು ಡಿಪಾರ್ಟ್ಮೆಂಟಲ್ಲೇ ಇದ್ದೀವಿ, ಇಲ್ಲೇ ನಿಂತು ಫೈಟ್ ಮಾಡೋಣ, ಇದೇ ಏನೇದಾಗಲಿದಾಗಲಿ ಅಂತೇಳಿ. ಆಮೇಲೆ ಒಂದ್ಸರಿ ನಾನು ಫಿಸಿಕಲಿ ಹೋದಾಗ ಅಬಾರ್ಟ್ ಮಾಡಿಸ್ತಾರೆ. 145 days more than ಆಗಿರುತ್ತೆ. ಆವಾಗ ಅವರ ಫ್ರೆಂಡ್ಸ್ ಅಲ್ಲಿದ್ದಾರೆ, ಸ್ವಲ್ಪ ಹೆಸರು ಇದ್ದಾರೆ, ಅವರು ಲೋಕಲೈಟ್ಸ್ ಓಡಾಡ್ತಾರೆ, ಅವ್ರ ಥ್ರೂನೇ ಚೆಕ್ ಮಾಡಿಸಿ ಅಬಾರ್ಟ್ ಮಾಡಿಸಿರ್ತಾರೆ. ಅದು ಡಾಕ್ಟ್ರ್ ವೈಸ್ ಹೋಗಿರಲ್ಲ, ಟ್ಯಾಬ್ಲೆಟ್ ಥ್ರೂನೇ ಹೋಗಿರುತ್ತೆ. ಅದೆಲ್ಲ ಆದಮೇಲೆ ಈಗ ಎಂಗೇಜ್ಮೆಂಟ್ ಆಗಿರೋದು ನನಗೆ ಗೊತ್ತಾಗಿರಲ್ಲ. ನನಗೆ ಗೊತ್ತಾಗಿರೋದು ಸ್ಟೇಷನೆಲ್ಲ ಹೇಳ್ತಾ ಇದ್ದಾಗ ಕೇಳಿದ್ರೆ, ಇಲ್ಲ ನಾನು ಸುಮ್ಮನೆ ಸ್ಯಾಟಿಸ್ಫ್ಯಾಕ್ಷನ್ಗೆ ಹೇಳ್ಕೊತಾ ಇರೋದು, ನಿನ್ನ ಮುಂದೆ ಹಂಗೆ ಹಿಂಗೆ ಉರ್ಸೋಕ್ಕೆ, ನಿನಗೆ ಉರ್ಸ್ಬೇಕು ಅಂತ ಹೇಳ್ತಾ ಇರೋದು ಹಂಗೆ ಹಿಂಗೆ ಅಂತೇಳಿ ತುಂಬ ಮಾಮೂಲಿ ಮಾತುಕತೆ ಎಲ್ಲ ಆಗುತ್ತೆ. ಅದಾದಮೇಲೆ ಏಪ್ರಿಲ್ 10ಕ್ಕೆ ಒಂದು ಬಂದೋಬಸ್ತ್ ಇರುತ್ತೆ, ಎಲ್ಲ ಹೋಗಿರ್ತಾರೆ. ನನಗೆ ಯಾಕೋ ತುಂಬ ನಮ್ಮ ಫ್ರೆಂಡ್ಸ್ ಜೊತೆನೂ ಇದು ಮಾತುಕತೆ ಆಗಿರುತ್ತೆ. ಅವಾಗ ಕೇಳಿದಾಗ ಏನು ಹೇಳ್ತಾರೆ, ಇಲ್ಲ ಮನೇಲೇ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ಊರಿಗೆ ಹೋಗಿಲ್ಲ ಏನಿಲ್ಲ, ಮನೇಲೇ ನೋಡ್ಬಿಟ್ಟವ್ರೆ, ಒಂದು 2-3 ಡೇಸ್ ಬ್ಯಾಕ್ ಹೇಳ್ತಾರೆ, ಮನೇಲೇ ಹ್ಞೂ ಅಂದ್ಬಿಟ್ಟವ್ರೆ, ಯಾವ ಹುಡುಗಿ ಏನೋ ನನಗೆ ಗೊತ್ತೇ ಇಲ್ಲ, ನಾನು ನೋಡಿಲ್ಲ ಹಾಗೆ ಹಿಂಗೆ ಅಂತ ನಾನು ನಂಬಿಸ್ತಾರೆ. ಹೌದಾ, ಮತ್ತು ನನಗೆ ಯಾಕೆ ಕೇಳಿಲ್ಲ ಅಂದರೆ ನೀನು ಹೇಳಿದ್ರೆ ಸತ್ತೋಯ್ತೀಯಾ ಹಾಗೆ ಹಿಂಗೆ ಅಂತ ಹೇಳಿದಾಗ ಹೇಳ್ತಾರೆ. ನಾನು ಅದಕ್ಕೆ ಇದು ಸುಳ್ಳಲ್ವಾ ಅಂತ ಅಂದ್ಕೊಂಡು ಒಂದು ನಂದು ಹಳೆ ಫೋನ್, ಅವ್ರದ್ದು ಹಳೆ ಫೋನು ಒಡೆದೋಗಿರುತ್ತೆ. ಅವಾಗ ಏನು ಮಾಡಿದ್ರೆ ನಂದು ಹಳೆ ಫೋನಲ್ಲಿ ಹಾಕೋತಾರೆ, ಇದು ಎಂಥದ್ದು ಸಿಮ್ಮು ಮತ್ತು ಅವ್ರದ್ದು 2 ಸಿಮ್ಮು ನಂದ್ರಲ್ಲೇ ಹಾಕೊಂಡಿರ್ತಾರೆ ಒಂದು 2 ದಿನದ ಮಟ್ಟಿಗೆ ಹಳೆ ಫೋನಲ್ಲಿ. ಅದನ್ನು ನಾನು ನಮ್ಮ ಅತ್ತಿಗೆ ಕೊಡಬೇಕು, ನಂದು ಹೊಸ ಫೋನ್ ತೊಗೊಂಡಿರ್ತೀನಲ್ಲ ಅತ್ತಿಗೆ ಕೊಡಬೇಕು ಅಂತಂದ್ಬಿಟ್ಟು ಅದನ್ನು ಏನೋ ಫ್ಲ್ಯಾಶ್ ಮಾಡಿಸಿರಲ್ಲ, ಹಂಗೆ ಇಟ್ಟಿರ್ತೀನಿ, ಫ್ಲ್ಯಾಶ್ ಮಾಡಿಸ್ಕೊಡೋಣ ಊರಿಗೆ ಹೋದಾಗ ಅಂತಂದ್ಬಿಟ್ಟು. ಅದ್ರಲ್ಲಿ ಹಾಕೊಂಡಾಗ ಅವ್ರದ್ದು Gmail ID, Google ಎಲ್ಲ ಅಪ್ಲೋಡ್ ಆಗಿರುತ್ತೆ, ಕಾಂಟ್ಯಾಕ್ಟ್ಸ್ ಎಲ್ಲ ಅಪ್ಲೋಡ್ ಆಗಿರುತ್ತೆ. ಅಪ್ಲೋಡ್ ಆದಾಗ ನಾನು ಯಾಕೆ ಇನ್ಸ್ಟಾ ಒಂದು ಬ್ಲಾಕ್ ಮಾಡಿರಲ್ಲ, ಇನ್ಸ್ಟಾ ಒಂದು ಬ್ಲಾಕ್ ಮಾಡಿರ್ತಾರೆ, ಬೇರೆ ಎಲ್ಲ ಅನ್ಬ್ಲಾಕ್ ಇರುತ್ತೆ. ಬಟ್ ಊರಿಗೆ ಹೋದಾಗೆಲ್ಲ ಬ್ಲಾಕ್ ಮಾಡೋರು. ಕೇಳಿದ್ರೆ ನಾನು ಬ್ಲಾಕ್ ಮಾಡೇ ಇಲ್ಲ, ಬೇಕಿದ್ರೆ ನೋಡು ಹಂಗೆ ಹಿಂಗೆ ಅಂತೇಳಿ ನಂಬಿಸೋರು. ಬಿಡು ಏನೋ ಒಂದು ಬ್ಯುಸಿ ಶೆಡ್ಯೂಲ್ಸ್, ಊರಿಗೆ ಹೋಗಿದ್ದೆ ಅಪರೂಪ, ಹೌದು ಏನಾದ್ರು ಇರುತ್ತೆ ಬಿಡು ಅಂತ ಸುಮ್ಮನೆ ಆಗಿರ್ತೀನಿ. ಆಮೇಲೆ ಊರಿಗೆ ಹೋದ ಹುಡುಗಿ ನೋಡೋಕೆ ಹೋಗ್ತೀನಿ ಅಂದಾಗೆಲ್ಲ ಏನಕ್ಕೆ ಹೋಯ್ತಿ ಅಂದರೆ ಹೆಂಗಿದ್ರು ನಾನು ರಿಜೆಕ್ಟ್ ಮಾಡ್ತಾರೆ, ಏಜ್ಡ್ ನಾನು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದರು. ಆಯ್ತು ಬಿಡು ರಿಜೆಕ್ಟ್ ಮಾಡ್ತಾರಲ್ಲ, ಹುಡುಗಿ ಫೋಟೋನೂ ಹಾಕೋರು, ರಿಜೆಕ್ಟ್ ಆಗಿದೆ ರಿಜೆಕ್ಟ್ ಮಾಡಿದಾಳೆ ಅಂತಲೇ ಹೇಳೋರು. ಆಯಿತು ಇರೋದು ಹೇಳ್ತಾರಲ್ಲ ಸತ್ಯ ಅಂತಂದು, ಏನಕ್ಕೆ ಹೋಗ್ತೀಯ ನಾನು ಇರುವಾಗ ಅಂತಂದರೆ, ಇಲ್ಲ ಮನೇಲಿ ಸ್ವಲ್ಪ ಸಮಾಧಾನಕ್ಕೆ ಹೋಗಬೇಕು, ಮನೇಲಿ ಪ್ರೆಷರ್ ಇದೆ ಹಾಗೆ ಹಿಂಗೆ, ಅಪ್ಪ ಅವ್ವ ಸತ್ತೋಯ್ತಾಳೆ, ಎದೆ ಹೊಡೆದು ಬಿಡ್ತಾಳೆ ಅಂತಲೇ ಹೇಳ್ತಿದ್ದು. ಆಯಿತು ಅಂತಂದಾಗ ನೆಕ್ಸ್ಟು ಬರ್ತದೆ ಮೊನ್ನೆ ಏಪ್ರಿಲ್ ನೆಕ್ಸ್ಟ್ ಒಂದು ಬಂದೋಬಸ್ತ್ ದಿನ ನನಗೆ ಸಿಕ್ಕಾಕ್ಬಿಡ್ತಾರೆ, ಇನ್ಸ್ಟಾ ಥ್ರೂ ಸಿಕ್ಕಾಕೊಂಡ್ಬಿಡ್ತಾರೆ. ನಂದು ಅವ್ರದ್ದು ID ಮತ್ತು ಪಾಸ್ವರ್ಡ್ ಹಾಕಿದಾಗ ಆ ಹುಡುಗಿ XYZ ನಾ ಮೆನ್ಷನ್ ಮಾಡಲ್ಲ ಪಾಪ, ಆ ಹುಡುಗಿನೂ ಹುಡುಗಿನೂ ನನ್ನ ಥರನೇ. ಆ ಹುಡುಗಿ ಜೊತೆ ಚಾಟಿಂಗ್ ಮಾಡಿರೋದು, ಈ ರೀಲ್ಸ್ ಶೇರ್ ಮಾಡಿರೋದು ಎಲ್ಲನೂ ಗೊತ್ತಾಗುತ್ತೆ. ನಾನು ಸಾಕ್ಷಿ ಸಮೇತ ಖುದ್ದಾಗಿ ಕೇಳ್ತೀನಿ, ಈ ಥರ ಆಗಿದ್ದಲ್ಲ ಹೆಂಗೆ ನನಗೆ ಗೊತ್ತಿಲ್ಲದೆ ಹೆಂಗೆ ಹೋದೆ ನೀನು, ನಾನಿರುವಾಗ ಹೆಂಗೆ ಫಿಕ್ಸ್ ಮಾಡ್ಕೊಂಬಂದೆ ನೀನು ಅಂತಂದಾಗ ಅವರು ಫುಲ್ ಶಾಕ್ಡ್ ಆಗಿ ಆಮೇಲೆ ನಾನು ಸಾಯ್ತೀನಿ ಅಂತ ಹೋದೋಳು. ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳ್ಬಿಟ್ಟು, ಇಲ್ಲ ನಮ್ಮ ಸ್ವಲ್ಪ ಅಕ್ಕಂಗೆ ಎಮರ್ಜೆನ್ಸಿ ಇದೆ, ನಾನು ಹೊರಡ್ತಿದ್ದೀನಿ ಅಂತ ಹೋದೋಳು. ಇಲ್ಲ ಆಯಿತು ಹಿಂಗೆಲ್ಲ ಆಗಿದೆ, ಮೋಸ ಮಾಡಿಬಿಟ್ಟಿದ್ದೀನಿ, ಏನು ಮಾಡಲಿ ಹೇಳು ಹಂಗೆ ಹಿಂಗೆ ಅಂತ ಅಂದಾಗ ಅವ್ರು ಹೇಳ್ತಾರೆ ಆಯಿತು ಎಲ್ಲರ ಸಮಕ್ಷಮನೇ ಆಗಬೇಕು ಅಂತಂದಾಗ ಒಪ್ಕೊಂಡು ಜಯಂತಿ, ಹನುಮ ಜಯಂತಿ ದಿನ ಬರ್ತದೆ, ಒಪ್ಕೊಂಡು ಆಯಿತು ಅಂತಂದ್ಬಿಟ್ಟು. ತಿರ್ಗ ಏನಾಗುತ್ತೋ ಗೊತ್ತಿಲ್ಲ, ಮೈಂಡ್ ವಾಶ್ ಆಗ್ಬಿಡುತ್ತೆ ಒಬ್ಬ ವ್ಯಕ್ತಿ ಅಂತ, ನಾಗಭೂಷಣ್ ಅಂತ HC ನಮ್ಮ ಸ್ಟೇಷನಲ್ಲಿ. ಅವರು ಬ್ರಾಹ್ಮಿಣ್ಸ್ ಕ್ಯಾಸ್ಟ್. ಏ ಅಂತ ಕೀಳ್ ಜಾತಿ ಹುಡುಗಿನ ಯಾಕೆ ಮಾಡ್ಕೊತೀಯ ಹಾಗೆ ಹಿಂಗೆ ಅಂತ ಮೈಂಡ್ ವಾಶ್ ಮಾಡಿಬಿಟ್ಟವ್ರೆ. ಅದೆಲ್ಲ ಆದಮೇಲೆ ನಮ್ಮ ಮತ್ತೆ ಸ್ಟೇಷನಲ್ಲೇ ಕೌನ್ಸ್ಲಿಂಗ್ ಆಗುತ್ತೆ. ಸ್ಟೇಷನಲ್ಲಿ ಕೌನ್ಸ್ಲಿಂಗ್ ಮಾಡಿಸಿದಾಗ ಈ ಥರ ಯಾಕೆ ನಮ್ಗೆ ಹೇಳಿಲ್ಲ ಇಷ್ಟು ವರ್ಷ ಆದರೂ ಹಂಗೆ ಹಿಂಗೆ ಅಂತಂದಾಗ ನಾನೇ ಹೇಳೋಕೆ ಮುಂದೆ ಹೋಗಿದ್ದೀನಿ ಎಷ್ಟೋ ಸರಿ, ಇಂಡೈರೆಕ್ಟಾಗೂ ಡೈರೆಕ್ಟಾಗೂ ಹೇಳೋಕೆ ಹೋಗಿದ್ದೀನಿ. ಇವರೇ ತಡೆ ಹಿಡ್ದಿದ್ದಾರೆ, ಏನಕ್ಕೆ ನಾನು ಸತ್ತೋಯ್ತೀನಿ ಹಾಗೆ, ಮತ್ತು ನನ್ನ ಗಂಡನೇ ಸತ್ತೋದ್ರೆ ನಾನು ಯಾಕೆ ಇಷ್ಟೆಲ್ಲ ತೊಂದರೆ ಮಾಡ್ಕೊಳ್ಳಿ ಬಿಡು, ಅವ್ನು ಹೇಳ್ತಾನೆ ಹೆಂಗಿದ್ರು ಧೈರ್ಯ, ಇಬ್ಬರು ಸೇಮ್ ಡಿಪಾರ್ಟ್ಮೆಂಟು ಒಂದೇ ಕಡೆ ಅಲ್ಲ ಅಂತೇಳಿ ನಾನು ಆ ಧೈರ್ಯದ ಮೇಲೆ ಇರ್ತೀನಿ. ಸ್ಟೇಷನಲ್ಲಿ ಕೌನ್ಸ್ಲಿಂಗ್ ಆದಾಗ ಅಂದರೆ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಮನೆ ಹತ್ರನೇ ಕೌನ್ಸ್ಲಿಂಗ್ ಆಗುತ್ತೆ. ಆಯಿತು ಹಾಗೆ ಹಿಂಗೆ ಅಂತ ಹೇಳಿದಾಗ ಅವನು ಮೈಂಡ್ ವಾಶ್ ಆದವನು ಎಲ್ಲ ಒಂದು ಮಾತುಕತೆ ಎಲ್ಲ ಆದಮೇಲೆ ನಿಮ್ಮ ಅಣ್ಣನ ಕರೆಸಿ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅಣ್ಣಂದು ಲವ್ ಮ್ಯಾರೇಜ್ ಎಲ್ಲ ಆಯಿತು, ಅಣ್ಣ ಒಪ್ಕೋಬೋದು ಅನ್ನೋ ಇಂಟೆನ್ಷನ್ಗೆ ನಾನು ಫೋನ್ ಕೊಟ್ಟಿರ್ತೀನಿ, ಅವರೇ ಮಾತಾಡ್ಬಿಡ್ತಾರೆ ಎಲ್ಲನೂ ಫೋನಲ್ಲಿ. ಇಲ್ಲ ಈ ಥರ ಆಗ್ಬಿಟ್ಟಿದೆ ಬನ್ನಿ, ಹುಡುಗ ಈ ಥರ ಇದ್ದಾನೆ, ಯಾರು ಎಲ್ಲ ಒಳ್ಳೆ ನಂಗೆ ಅಂತ ಏನೋ ಮಾತಾಡಿ ಕರೆಸ್ತಾರೆ. ಅಣ್ಣ ತಿರುಗಿ ಬೆಳಗ್ಗೆ ಬಂದಾಗ ಅಣ್ಣಂಗೆ ಪ್ರೆಸ್ಟೀಜ್, ಅಂದರೆ ನಮ್ಮದು ಫ್ಯಾಮಿಲಿನೂ ಸ್ವಲ್ಪ ಬ್ಯಾಕ್ಗ್ರೌಂಡು ಅಫಿಷಿಯಲ್ ಅಲ್ಲ, ಅವ್ರಿಗೆ ಪ್ರೆಸ್ಟೀಜು ಹಾಗೆ ಹಿಂಗೆ ಏನೋ ಇಂಟೆನ್ಷನ್ಗೆ ಅವರು ಅಪೋಸ್ ಮಾಡಿದಾಗ ಇವನಿಗೆ ಅದೇ ಬೆನಿಫಿಟಾಗಿ ಸಿಕ್ಬಿಡುತ್ತೆ. ಅವನಿಗೂ ಫಸ್ಟು ಇಷ್ಟು ದಿನ ನನ್ನ ಜೊತೆ ಚೆನ್ನಾಗಿದ್ದು ಎಲ್ಲ ಮಾಡಿ ನನ್ಗೆ ಗೊತ್ತಿಲ್ಲದೆ ಮೋಸ ಮಾಡಿಬಿಟ್ಟೋದೆ. ಇವಾಗ ಅವ್ರದ್ದೇ ಕ್ಯಾಸ್ಟ್ ಹುಡುಗಿ ಸಿಕ್ತು, ಅವ್ರ ಮನೇಲೇ ಒಪ್ಕೋತಾರೆ ಅನ್ನೋ ಕಾರಣಕ್ಕೆ. ನಂದಾದರೆ ಫೈಟ್ ಮಾಡಬೇಕಾಗುತ್ತೆ, ಅವ್ರದ್ದೇ ಕ್ಯಾಸ್ಟ್ ಹುಡುಗಿ ಆದರೆ ಇನ್ನೇನು ಫೈಟ್ ಮಾಡ್ತಾನೆ ಅವನು ಆರಾಮಾಗಿ. ಅವ್ರ ಕ್ಯಾಸ್ಟ್ದೆಲ್ಲ ನಾನು ಲೋ ಕ್ಯಾಸ್ಟ್ ಕೀಳು ಜಾತಿ ಅನ್ನೋದು ಅವ್ರ ಮನ್ಸಲ್ಲಿ ಬಂದುಬಿಟ್ಟಾಗ ಅಣ್ಣನೂ ಫುಲ್ ಇದು ಮಾಡಿಬಿಟ್ಟು ಬೇಡ ಅಪೋಸ್ ಮಾಡಿಬಿಟ್ರು ಎಲ್ಲ. ಅವಾಗ ಹೇಳ್ತಾನೆ, ಇಲ್ಲ ನಾನು ನಿಮ್ಮ ತಂಗಿನ ಹಿಂಗೆ ಮಾಡ್ಕೊಳಕ್ಕಾಗಲ್ಲ ಹಂಗೆ ಇವರೇ ಇದು ಮಾಡಿಬಿಡ್ತಾರೆ. ಅಣ್ಣನೂ ಮತ್ತೆ ಯಾರಿಗೆ ಆಯಿತು ಇವನೇ ಬೇಡ ಅಂದಾಗ ಇನ್ನೇನು, ನಾನು ಅವ್ರಿಗೂ ಅಷ್ಟು ಇಷ್ಟ ಇರಲಿಲ್ಲ, ಫೋರ್ಸ್ಫುಲಿ ಕರ್ಕೊಂಡು ಹೋಗ್ಬಿಡ್ತಾರೆ ನನ್ನ ಕಾರಲ್ಲಿ. DSP ಆಫೀಸ್ಗೆ ಹೋಗೋಣ ಕೌನ್ಸ್ಲಿಂಗ್ಗೆ ಅಂತೇಳಿ ನಾನು ರೂಮ್ ಲಾಕ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ರೂಮ್ ಲಾಕ್ ಮಾಡ್ಕೊಂಡಾಗ ಇಲ್ಲ DSP ಆಫೀಸ್ಗೆ ಹೋಗಿ ಹಾಗೆ ಹಿಂಗೆ ಅಂತೇಳಿ ಸಬ್ ಇನ್ಸ್ಪೆಕ್ಟ್ರ್ ಬಂದು ಡೋರ್ ತಟ್ತಾರೆ ನನಗೆ. ತಡೆದಾಗ ನಾನು ತೆಗಿಯಲ್ಲ ಅಂತಂದಾಗ ಇಲ್ಲ DSP office ಹತ್ರ ಹೋಗಬೇಕು, ನಾನು ಫೋನ್ ಮಾಡಿದ್ದೀನಿ ಅಂದಾಗ ತೆಗೆದು DSP ಆಫೀಸಿಗೆ ಇನ್ನೇನು ಹೋಗಬೇಕು, ನನ್ನ ಬೈಕಲ್ಲೇ ಹೋಗ್ತೀನಿ ಅಂತಂದಾಗ ಫೋರ್ಸ್ಫುಲಿ ನನ್ನ ಬೈಕಿ ನನ್ನ ಮನೆಗೆ ಎಲ್ಲ ಕಿತ್ಕೊಂಡು ನಾನು ಫೋನ್ನ ನನ್ನ ಇದರಲ್ಲಿ ಇಟ್ಕೊಂಡಿರ್ತೀನಿ. ನಾನು ಎವಿಡೆನ್ಸ್ ತೋರಿಸಿರ್ತೀನಿ ಅಲ್ಲಿರೋರಿಗೆಲ್ಲನೂ, ಅದರಲ್ಲಿ ಎವಿಡೆನ್ಸ್ ಇದೆ ಅಂತ ಗೊತ್ತು. ಅದು ತೋರಿಸಿರೋದಕ್ಕೆ ನೀನು ಫೋರ್ಸ್ಫುಲಿ ನಾಗಭೂಷಣ್ ಏನಿದ್ದಾನೆ ಫುಲ್ ಫೋರ್ಸ್ಫುಲಿ ನನಗೆ ಪ್ರಾಣಿ ಥರನೇ ಕಾರಲ್ಲಿ ತಳ್ಳಿಬಿಡ್ತಾನೆ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ. ಹೋಗಲ್ಲ ಅಂದಿದ್ದಕ್ಕೆ ಫುಲ್ಲು ಫಿಸಿಕಲಿ ಸ್ವಲ್ಪ ಇಲ್ಲೆಲ್ಲ ಗಾಯ ಆಗಿ ತಳ್ಳಿದಾಗ ಆ ಗ್ಯಾಪಲ್ಲಿ ಫೋನ್ ಎತ್ಕೋತಾರೆ. ಯಾರು ಎತ್ಕೊಂಡಿದ್ರೆ ಕೇಳಿದ್ರೆ ಗೊತ್ತಿಲ್ಲ, ಆಲ್ಮೋಸ್ಟ್ ಅವ್ರ ಹತ್ರನೇ ಇದೆ ಫೋನು, ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ಮನೆಗೆ ಹೋಗಿರ್ತೀನಿ, ಫುಲ್ಲಿ ಮನೆಗೆ ಕರ್ಕೊಂಡು ಹೋಗಿರ್ತಾರೆ, ಫೋನ್ ಇರಲ್ಲ, ಏನೂ ಇರಲ್ಲ, ಆಧಾರ್ ಗೀಧಾರ್ ಡಾಕ್ಯುಮೆಂಟ್ರಿ ಏನೂ ಇರಲ್ಲ, ಕರ್ಕೊಂಡೋಗಿ ಕೂಡಾಕ್ಬಿಟ್ಟಿರ್ತಾರೆ. ನಾನು ಅಲ್ಲಿಂದ ಮಿಸ್ಸಿಂಗ್ ಆಗಿ ಅಲ್ಲಿಂದ ನಮ್ಮ ಡಿಸ್ಟಿಕ್ ಸಖಿ ಸೆಂಟ್ರಿಗೆ ಹೋಗಿ ಅಲ್ಲಿಂದ ಹೆಲ್ಪ್ ತೊಗೊಂಡು ನಮ್ಮ district Koppal district DLSA magistrate ಹತ್ರ ಹೋಗಿ ಅವ್ರ ಥ್ರೂ ಪಾಪ ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತೀನಿ. ನಾನು ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಟ್ಟಾಗ ಅವರು ನನಗೆ ನಮ್ಮ ವರ್ಕಿಂಗ್ ತುಮಕೂರು ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ರ ಹತ್ರ ರೆಫರ್ ಮಾಡಿಸಿ ಅಲ್ಲಿಂದ ನಮ್ಮ SP ಸರ್ಗೆ ಗಮನಕ್ಕೆ ಹೋಗುತ್ತೆ. ಆವಾಗ ನೋಟಿಸ್ ಎಲ್ಲ ಹಾಕ್ಕೊಂಡಿರ್ತೀನಿ ನಾನು, ಈ ಥರ ಮಾಡಿದ್ದಾರೆ ಅಂತಂದ ತಕ್ಷಣ ಅವ್ರು ಆಯಿತು ಅಂತೇಳಿ ಅಲ್ಲಿ ನನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಅವರು ಹಾಕಿದಾಗ ಅವರು ಏನು ಮಾಡ್ತಾರೆ, SP sir mike additional SP ಸರ್ಗೆ ರೆಫರ್ ಮಾಡ್ತಾರೆ, ಈ ಥರ ಆಗಿದೆ ನೋಡಿ ಅಂತಂದಾಗ. ನಾನು ಅಲ್ಲಿ ಇಲ್ಲೇ ಇದ್ದು ಫೈಟ್ ಮಾಡ್ತೀನಿ, ಅವ್ನು ಅಲ್ಲೇ ಇರ್ತಾನೆ ಡ್ಯೂಟಿಲಿ, ನಂದು ಆಬ್ಸೆಂಟ್ ತೋರಿಸ್ತಿರ್ತಾರೆ, ಅಂದರೆ ಫಿಸಿಕಲಿ ಫುಲ್ ಫೋರ್ಸ್ಫುಲ್ಲಾಗಿ ತಳ್ಳಿಬಿಟ್ಟಿರ್ತಾರೆ. ಅಲ್ಲಿಗೆ ಹೋದಾಗ ಅವ್ನು ಏನು ಮಾಡ್ತಾನೆ, ಈ ಥರ ಬಂದಾಗ ಅಂತೇಳಿ ನಾವು ನೋಟಿಸ್ ಕೊಟ್ಟಿರ್ತೀವಿ ಸಖಿ ಸೆಂಟ್ರಿಂದ, ಆದರೂ ಬರಲ್ಲ, ಕೌನ್ಸ್ಲಿಂಗಿಗೆ ಬರೋಲ್ಲ, ಏನೂ ಬರಲ್ಲ. ಕೇಳಿದ್ರೆ ನಾನು ತಪ್ಪಿಲ್ಲ ತಪ್ಪಿಲ್ಲ ಅಂತ ನಾಟಕ, ಸುಳ್ಳು, ಎಲ್ಲ ಸುಳ್ಳು. ಆಮೇಲೆ SP additional SP sir ಕೇಳಿದಾಗ ಒಪ್ಕೊಂಡಿರ್ತಾರಂತೆ, ನಾನು ಮುಂಚೆ ಇದ್ವಿ, ಹೌದು ಫಿಸಿಕಲಿ ಇದ್ವಿ, ಎಲ್ಲ ಇದ್ವಿ, ಇವಾಗಿಲ್ಲ ಅಂತೇಳಿ ಅಲ್ಲಿ ಒಪ್ಕೊಂಡಾಗ ಸರ್ ಬೈತಾರೆ, ಮುಚ್ಕೊಂಡು ಮದುವೆ ಆಗು ಹಾಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ಅಲ್ಲಿ ಸಮಕ್ಷಮ ಆದಮೇಲೆ ನೆಕ್ಸ್ಟು ಅಲ್ಲಿ ಇನ್ನೊಬ್ರಿಗೆ ಹೇಳ್ತಾರೆ ಇರತ್ತಂದು, ಅವ್ರ ಫ್ಯಾಮ್ಲಿಗೂ ಬರೋಕೆ ಹೇಳ್ತಾರೆ, ಅವ್ರ ಫ್ಯಾಮ್ಲಿನೂ ಬಂದಿಲ್ಲ. ಆ SP sir ಹೇಳಿದಾಗ ಅವರೂ ಬಂದಿಲ್ಲ ಇದುವರೆಗೂ. ಕೊನೆಗೆ ಅದೆಲ್ಲ ಆದಮೇಲೆ 8-9ಕ್ಕೆ ಮದುವೆ ಇತ್ತಲ್ಲ, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾರೆ, ಸುಳ್ಳು ಸುಳ್ಳು ಹೇಳ್ತಾರೆ ಮೈಂಡ್ ಡೈವರ್ಟ್ ಮಾಡೋಕ್ಕೆ. ನಾನೇನು ಮಾಡ್ತೀನಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಬರುತ್ತೆ, ಅದನ್ನ ನೋಡ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ, ಏ ಇಲ್ಲ ಈ ಥರ ನಾನು ಬರ್ತಾ ಇದ್ದೀನಿ, ಏನು ನನ್ನ ಮರ್ಯಾದೆ ಕಳೆದ್ಬಿಟ್ಟೆ, ನಾನು ಮಾಡಿರೋ ತಪ್ಪಿಗೆ ಮನೆಯವ್ರನ್ನ ಯಾಕೆ ಹಿಂಗೆ ಮಾಡ್ತಿದ್ಯಾ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನೇನು ತಪ್ಪು ಮಾಡಿರಲ್ವಲ್ಲ, ನಾನು ಸ್ಟ್ರಾಂಗಾಗಿ ಹೇಳ್ತೀನಿ, ನಾನು ಬರ್ತಾ ಇದ್ದೀನಿ ಆಯಿತು ಅಂತ ಹೇಳ್ತಾರೆ. ನನ್ನ ಮೈಂಡ್ ಡೈವರ್ಟ್ ಮಾಡೋಕ್ಕೆ, ಅಂದರೆ ನಾಳೆ 8-9 ಮದುವೆ ಇರುತ್ತೆ, ಅವನು ಇಲ್ಲಿ ಇನ್ನೊಂದು ಮದುವೆ ಆಗೋಕ್ಕೆ, ಇನ್ನೊಂದು ಮದುವೆ ಆಗಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತಾರೆ. ನನಗೆಲ್ಲ ಇಷ್ಟು ದಿನ ಇಲ್ದರೆ ಫೋನ್ ಇವಾಗ ಬರುತ್ತೆ ಅನ್ನೋದಕ್ಕೆ ಕಾರಣಕ್ಕೆ ಡೈವರ್ಟ್ ಆಗ್ತಾ ಇದ್ದೀನಿ, ಮಾಡ್ತವನೆ ಅಂತ ಒಂದು ಇಂಟೆನ್ಷನಿಂದ ನಾ ಏನೇನು ಮಾಡ್ತೀನಿ, ರಾತ್ರಿ ರಾತ್ರಿ ಬರ್ತೀನಿ ಇಲ್ಲಿಗೆ. ಇಲ್ಲಿ ಬಂದಾಗ ಇಲ್ಲಿ ಇನ್ನೊಂದು ಮದುವೆ ಆಗ್ತಾ ಇರ್ತಾರೆ. ಇಲ್ಲಿ ಅವರೇನೋ ಅಣ್ಣ ತಮ್ಮರದ್ದು ಇಬ್ರದ್ದು ಮದುವೆ ಇರುತ್ತೆ, ಇಬ್ಬರು ಇನ್ನೊಂದು ಮದುವೆ ಆಗಕ್ಕೆ ಹೊರಟಿರ್ತಾರೆ. ನಾವು ಎಲ್ಲ ಚೌಟ್ರಿಲೂ ಹುಡ್ಕಾಡ್ತೀವಿ, ಒಂದು ಚೌಟ್ರಿಲಿ ಅದೇ ಊರ್ದು ಅವ್ರ ಮನೆ ಪಕ್ಕದ್ದೇ ಮದುವೆ ನಡೀತಾ ಇರುತ್ತೆ. ಆ ಚೌಟ್ರಿಲಿ ನನ್ನ ನೋಡ್ಬಿಟ್ಟು ಈ ಮಾತಾಡ್ತಾನೆ, 9:52ರವರೆಗೆಲ್ಲ ಮಾತಾಡ್ತಾನೆ, ಬೆಂಗಳೂರಿಗೆ ಬರ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತಂದ್ಬಿಟ್ಟು. ಮಾತಾಡಿದ ತಕ್ಷಣ ಯಾವಾಗ ನಾನು ನೋಡಿದ ತಕ್ಷಣನೇ ಹೊರಟ್ಬಿಡ್ತಾನೆ, ಮಿಸ್ಸಿಂಗ್ ಆಗ್ಬಿಡ್ತಾನೆ, ಸ್ವಿಚ್ ಆಫ್, ಫೋನೆಲ್ಲ ಸ್ವಿಚ್ ಆಫ್, ಅಬ್ಸ್ಕ್ಯಾಂಡ್ ಎಲ್ಲ ಗೊತ್ತಾಗುತ್ತೆ. ನಾನು ಅಲ್ಲಿ ಲೋಕಲ್ ಸ್ಟೇಷನ್ಗೆ ಹೋಗ್ತೀನಿ, ಎಲ್ಲ ಮಾಡ್ತೀನಿ, ಮದುವೆ ಎಲ್ಲ ಕ್ಯಾನ್ಸಲ್ ಆಗಿದೆ ಅನ್ನೋದು ನಿಜ ಅಂತ ಗೊತ್ತಾಗುತ್ತೆ. ಬಟ್ ಅವನಿಗೇನು ಇವಾಗ ಕ್ಯಾಸ್ಟ್ ಇಷ್ಟೆಲ್ಲ ಆದಮೇಲೆ ನಾವು ಏನೇನು ಫೈಟ್ ಮಾಡ್ಬೇಕು ಎಲ್ಲ ಫೈಟ್ ಮಾಡ್ತಿರ್ತೀನಿ. ಎಲ್ಲ ಫೈಟ್ ಮಾಡಬೇಕಾದ್ರೆ ಅವರು ಕಡೆಯವರು ಈ ಥರ ಮಾತುಕತೆಗೆ ಕರೀತಾರೆ. ಕರೆದಾಗ ನಾ ಹೋಗ್ತೀವಿ. ಹೋಗಿದ ತಕ್ಷಣ ಏನಾಗುತ್ತೆ, ಸ್ಟಾರ್ಟಿಂಗೆಲ್ಲ ಹೇಳ್ತಾರೆ, ನೀ ಅವ್ರದ್ದು ಗಾಣಿಗ ಕ್ಯಾಸ್ಟಿಗೆ ಬರುತ್ತೆ, ಗಾಣಿಗ ಸಮುದಾಯ ಅಂತೇಳಿ, ನಮ್ಮದು SC ಕ್ಯಾಸ್ಟಿಗೆ ಬರುತ್ತೆ. ಸೊ ಅವ್ರಿಗೇನು ಈಗ ಮೆಜಾರಿಟಿ ಪ್ರಾಬ್ಲಮ್ ಅಂದರೆ SC caste, SC caste ಕೀಳು ಜಾತಿ, ಲೋಯೆಸ್ಟ್ ಕ್ಯಾಸ್ಟ್ ಅಂತೇಳಿ ಅದೊಂದಿರುತ್ತೆ. ಹೋದಾಗ ಎಲ್ಲ ಮಾತಾಡ್ತಾರೆ, ಅವ್ರು ಬಂದಿರೋದು 20-25 ಜನ ಬರ್ತಾರೆ, ಅವ್ನು ಬಂದಿರಲ್ಲ. ತಪ್ಪು ಮಾಡದೇ ಇರೋನು, ತಪ್ಪು ಮಾಡೇ ಇಲ್ಲ ಅನ್ನೋನು ಯಾಕೆ ಆಫೀಸರ್ಸ್ ಕರೆದ್ರು ಬರಲ್ಲ, ಒಬ್ಬ ನಮ್ಮ ಡಿಪಾರ್ಟ್ಮೆಂಟವ್ರು ಕರೆದ್ರೂ ಬರಲ್ಲ, ಒಂದು ನೋಟಿಸಿಗೂ ಬರಲ್ಲ, ಯಾವುದಕ್ಕೂ ಬರಲ್ಲ. ಕೇಳಿದೆ ಹೇಳ್ದೆ ಕೇಳಿದೆ ಅಬ್ಸ್ಕೊಂಡು ಆಗ್ತಾನೆ. ಮಾತುಕತೆ ಅಂತ ನಿಂತಾಗ ಅವ್ರವರೇ ಮಾತಾಡೋಣ ಅಂತ ಕರೆದಾಗ ಅವಾಗೂ ಬಂದಿರಲ್ಲ. ತಪ್ಪು ಮಾಡದೇ ಇರೋನು ಏನಕ್ಕೆ ಬರಲ್ಲ? ಬರ್ಬೋದಿತ್ತಲ್ಲ, ಫೇಸ್ ಟು ಫೇಸ್ ನನ್ನ ಜೊತೆ ಕಾನ್ವರ್ಸೇಷನ್ ಮಾಡ್ಬೋದಿತ್ತಲ್ಲ, ಬರಲಿಲ್ಲ. ಅವ್ರ ಸಮುದಾಯದೆಲ್ಲ ಬರ್ತಾರೆ, ದೊಡ್ಡ ದೊಡ್ಡವ್ರು ಬಂದ್ಬಿಟ್ಟು ಎಲ್ಲ ಮಾತುಕತೆ ಆಗುತ್ತೆ, ಹಾಗೆ ಹಿಂಗೆ ಏನಾರ ಮಾತಾಡ್ತಾರೆ, ಆಯಿತು ಮದುವೆ ಮಾಡ್ಕೊಳ್ಳೋಣ. ಅವ್ರದ್ದು ಪ್ಲ್ಯಾನ್ ಏನು, ಟೈಮಿಂಗ್ಸ್ ಕೇಳ್ತಾರೆ, 8 ದಿನ ಟೈಮಿಂಗ್ಸ್ ಕೇಳ್ತಾರೆ. ಕೇಳಿ ಏನು ಪ್ಲ್ಯಾನ್ ಅಂತಂದರೆ, ನಾನು ಈ ಆಲ್ರೆಡಿ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಮದುವೆ ಮಾಡ್ಕೊಳಕ್ಕೆ ಹೋಗ್ತಾರೆ ಅನ್ನೋದು ಸುದ್ದಿ ಗೊತ್ತಾದಾಗ ನಾನೇನು ಮಾಡ್ತೀನಿ, ತಕರಾರು ಹಾಕ್ತೀನಿ ಎಲ್ಲ. ಆಮೇಲೆ ನಾನು ಪಾಪ ನ್ಯಾಯಾಧೀಶರ ಹತ್ರ ಹೋಗಿ ಅವರು ಸಹಾಯ ಮಾಡ್ತಾರೆ ನನಗೆ. ಅವ್ರ ಥ್ರೂ ನಾನು ಎಂಟೈರ್ ಬಿಜಾಪುರ ಡಿಸ್ಟಿಕ್ಕಿಗೆ ಈ ಥರ ಆಗಿದೆ ಅಂತ ಅಂದ ತಕ್ಷಣ ಅವರು ಕೋರ್ಟ್ ಥ್ರೂನೇ ನೋಟಿಸ್ ಕಳಿಸ್ತಾರೆ. ಎಲ್ಲ ಈ ಬಿಜಾಪುರ ಡಿಸ್ಟಿಕ್ ಎಲ್ಲ ಸ್ಟೇಷನ್ಗಳಿಗೂ SP ಆಫೀಸ್ಗೂ ನೋಟಿಸ್ ಕಳಿಸ್ತಾರೆ, ಈ ಥರ ಆಗಿದೆ, ಇದನ್ನು ಹೋಲ್ಡ್ ಮಾಡಿ ಮದುವೆದು ಅಂತ ಹೇಳಿರ್ತಾರೆ. ಆನ್ಲೈನ್ ಥ್ರೂನು ಈ ಥರ ಆಗಿದೆ ಅಂದ ತಕ್ಷಣ ನಾನು ಎಲ್ಲ ಇದಕ್ಕೂ ಸಬ್ ರಿಜಿಸ್ಟ್ರ್ ಆಫೀಸಿಗೂ ತಕರಾರು ಹಾಕೋತೀನಿ, ಆನ್ಲೈನ್ ಅಬ್ಜೆಕ್ಷನ್ ಹಾಕ್ತೀನಿ ಮತ್ತು ಅದನ್ನು ಪೋಸ್ಟ್ ಕೂಡ ಮಾಡ್ತೀನಿ ಹಾರ್ಡ್ ಕಾಪಿನ. ಇಷ್ಟೆಲ್ಲ ಮಾಡಿ ಆದಮೇಲೆ ಇವಾಗ ಅವ್ರ ಮಾತುಕತೆಗೆ ಬಂದು ಇಲ್ಲ ಈ ಥರ ಇದೆ ಹಾಗೆ ಹಿಂಗೆ ಅಂತ ಸುಳ್ಳು ಹೇಳ್ತಾರೆ. ನಾವು ಎಲ್ಲ ಹೇಳಿದಾಗ ಮಾತುಕತೆ ಮಾತಾಡ್ಬಿಟ್ಟು ಆಯಿತು 8 ದಿನ ಟೈಮ್ ಕೊಡಿ, ಮುಂದೆ ನಾವು ವಿಚಾರ ಮಾಡ್ತೀವಿ ಅಂತ ಹೇಳಿದಾಗ ನನಗೆ ಟೈಮ್ ಕೊಡೋಕೆ ನನಗೆ ಇಷ್ಟ ಇರಲಿಲ್ಲ. ಯಾಕಂದರೆ ಟೈಮ್ ಕೊಟ್ಟರೆ ಅವ್ರು ಏನಾದರೂ ಮಾಡ್ಬೋದು, ಆಗದೇ ಇರೋ ಮದುವೆನ ಆಗಿಸ್ಬೋದು, ಅದು ಇದು ಎಲ್ಲ ಆಲೋಚನೆ. ಯಾಕಂದರೆ ನಾನು ಫಸ್ಟು ವೈಫ್ ಇದ್ದೀನಿ ಅಂತ ಅಂದ ತಕ್ಷಣ ಇನ್ನೊಂದು ಮದುವೆ ಆಗೋಕ್ಕೆ ಹೆಂಗೆ ಅವ್ರಿಗೆ ಇದಾಗುತ್ತೆ ಹೇಳಿ ಟೈಮ್ ಕೊಡಿ, ಆಯಿತು ವಿಚಾರ ಮಾಡ್ತಾರೆ ಅಂತಂದ್ಬಿಟ್ಟು ನಾವು ಕೆಳಗೆ ಬರ್ತೀವಿ. ಮೇಲೆ ಎಲ್ಲ ಮಾತಾಡಿದಾಗ ಕೆಳಗಡೆ ಬಂದು ಏನು ಮಾಡ್ತಾರೆ, ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟು ದುಡ್ಡು ಕೊಡ್ತೀವಿ ಬಿಟ್ಬಿಡ್ರಿ ಅಂತ ಡಿಮ್ಯಾಂಡ್ ಮಾಡ್ತಾರೆ. ಅವರು ಸಮುದಾಯದವ್ರು ಏನು ಬಂದಿರ್ತಾರೆ, ಅವ್ನು ಬಂದಿರಲ್ಲ, ಯಾರು ಭಗವಂತರಾಯ್ ಬಿರಾದರ್ ಏನಿದ್ದಾರೆ ಅವರು ಬಂದಿರಲ್ಲ. ಬರ್ದೇ ಇವ್ರ ಥ್ರೂ ಹೇಳಿ ಕಳ್ಸಿರ್ತಾರೆ, ನೀವು ಹೋಗಿ ಈ ಥರ ಮಾಡಿ ಅಂತೇಳಿ. ಇವ್ರು ಏನು ಮಾಡ್ತಾರೆ, ದುಡ್ಡಿಗೆ 10, 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ, ಈ ಥರ ಕೊಡ್ತೀವಿ ಬಿಟ್ಬಿಡ್ರಿ ಅಂತಂದ್ಬಿಟ್ಟು. ಈಗ ಅವ್ರದ್ದು ಜಾತಿ ವಿಚಾರ ಬಂದಾಗ ಒಂದು ಹುಡುಗಿ ತಾಳಿನ 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅಂತಂದರೆ, ಈಗ ನಾವು ಕೀಳ್ ಜಾತಿಯವರು ನಾವೇನು ದುಡ್ಡಿಗೆ ಬದುಕಿರ್ತೀವ? ನಾವೇನು ದುಡ್ಡಿಗೆ ಇದು ಮಾಡಿರ್ತೀವ? ಅವ್ರ ಮನೆಯವರು ಹೆಣ್ಮಕ್ಳನ್ನ ತಾಳಿ ಕಿತ್ಕೊಂಡು ಅವರು ನಾವು ದುಡ್ಡು ಡಿಮ್ಯಾಂಡ್ ಮಾಡಿದಾಗ ಅವ್ರು ದುಡ್ಡು ಇಸ್ಕೊಂಡು ತಾಳಿ ಕೊಟ್ಬಿಡ್ತಾರ ಅವ್ರ ಮನೆ ಹೆಣ್ಮಕ್ಳದ್ದು? ಜಾತಿಯನ್ನ ವಿಚಾರ ಒಂದಿಟ್ಕೊಂಡು ಯಾಕೆ ಎಷ್ಟೊಂದು ನಿಂದಿಸ್ತಾರೆ? ಅಲ್ಲಿ ಹೇಳ್ತಾರೆ, ಏ ನೀನು ಕೀಳ್ ಜಾತಿ, ನಾವು ಮನೇಲಿ ಕರ್ಕೊಳಕ್ಕಾಗಲ್ಲ ನಿಂಗೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ನೀನು ಕೀಳ್ ಜಾತಿ, ಕೀಳ್ ಜಾತಿ ನಮ್ಮ ಮನೇಲಿ ಅದು ಕರ್ಕೊಳಕ್ಕೆ ಆಗಲ್ಲ, ನಾವು ನಿನ್ನ ಇದು ಮಾಡ್ಕೊಳಕ್ಕೆ ಆಗಲ್ಲ ಅಂತೇಳಿ ಜಾತಿ ನಿಂದನೆ ಮಾಡ್ತಾರೆ. ಆಮೇಲೆ ನೀನೇನಾದರೂ ನಮ್ಮ ತಂಟೆಗೆ ಬಂದರೆ ಹಾಗೆ ಹಿಂಗೆ ಅಂತೇಳಿ ಪ್ರಾಣ ಬೆದರಿಕೆನೂ ಆಗ್ತದೆ. ಒಬ್ಬಳೇ ನಾನು ಒಬ್ಬಳೇ ಫೈಟ್ ಮಾಡ್ತಿದ್ದೀನಿ ಅನ್ನೋದಕ್ಕೆ ಅದನ್ನು ಆಗ್ತದೆ. ಬರೀ ಜಾತಿ ನಿಂದನೆ, ಜಾತಿ ನಿಂದನೆ, ಜಾತಿ ನಿಂದನೆ. ಬರೀ ನನ್ನ ಲೋ ಕ್ಯಾಸ್ಟ್ ಅಂತಂದರೆ ಮೊದಲೇ ಯಾಕೆ ವಿಚಾರ ಗೊತ್ತಿತ್ತಲ್ಲ, ಯಾಕೆ ಒಂದು ಸ್ಟೇಷನಲ್ಲಿ ಕೆಲಸ ಮಾಡಬೇಕಂದ್ರೆ ಲೋ ಕ್ಯಾಸ್ಟು ಅವ್ರ ಕ್ಯಾಸ್ಟು ಇನ್ ಡೀಟೇಲ್ಸ್ ಆಗಿ ಮೆನ್ಷನ್ ಮಾಡಿರ್ತಾರೆ ನಮ್ಮಲ್ಲಿ. ಆಮೇಲೆ ಏನು ಓದಿರ್ತೀವಿ, ಏನು ಎತ್ತ, ಊರು, ವಿಳಾಸ, ಜಾತಿ, ಯಾವ ಕೆಟಗರಿಗೆ ಬರುತ್ತೆ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ನನ್ನ ಕ್ಯಾಸ್ಟ್ ಗೊತ್ತಿದ್ರೂ ಮುಂದುವರೆದು ಇವಾಗ ಕ್ಯಾಸ್ಟಿಸಮ್ ಕ್ಯಾಸ್ಟ್ ಇಟ್ಕೊಂಡು ಯಾಕೆ ಈಗ ಬ್ಲೇಮ್ ಮಾಡಬೇಕು, ಯಾಕೆ ಜಾತಿ ನಿಂದನೆ ಮಾಡಬೇಕು? ಅವರು ಅಷ್ಟೇ ಅಲ್ಲ, ಅವ್ರ ಕುಟುಂಬ ಸಮೇತ ಜಾತಿ ನಿಂದನೆ ಮಾಡಿದ್ದಾರೆ, ನಾನು SC ಕೆಟಗರಿಗೆ ಸೇರಿದ್ದೀನಿ ಅಂತ. ಹಳೆ ಫೋನ್ ಇರುತ್ತೆ ನಂದು ಫೋನಲ್ಲಿ ಎವಿಡೆನ್ಸ್ಗಳು ಸಾಕ್ಷಿಗಳು ಇದ್ದಾವೆ ಅಂತ ಅಂದ್ಬಿಟ್ಟು ಯಾವಾಗ ನನ್ನ ಫೋರ್ಸ್ಫುಲಿ ಕುರಿ ತುಂಬ್ದಂಗೆ ತುಂಬಿಡ್ತಾರೆ ಕಾರಲ್ಲಿ, ಆ ಗ್ಯಾಪಲ್ಲಿ ಫೋನ್ನ ಕಿತ್ಕೊಬಿಡ್ತಾರೆ. ನಾನೇನು ಮಾಡ್ತೀನಿ, ಫೋನ್ ಕಿತ್ಕೊಂಡ್ಬಿಟ್ಟವರೆಲ್ಲ ನನಗೆ ಗೊತ್ತೇ ಆಗಿರಲ್ಲ. ಫೋನ್ ಕಿತ್ಕೊಂಡಿರೋದು ನನಗೆ ಫುಲ್ ಅನ್ಕಾನ್ಷಿಯಸ್ ಆಗ್ಬಿಡ್ತೀನಿ ಆ ಟೈಮಲ್ಲಿ. ಎಂಥ ಮನುಷ್ಯರು ಅಂದರೆ ನಿದ್ದೆ ಮಾತ್ರ ತಗೊಂಡು ಹೋಗಿ ನನಗೆ ಹಾಕಿ ಕಳಿಸ್ಬೇಕಂತ ಆ ಥರ ಪ್ಲ್ಯಾನಿಂಗಲ್ಲಿ ಸ್ಟೇಷನಲ್ಲಿ ಈ ಥರ ಮಾಡ್ತಾಯಿದ್ರೆ ಏನಕ್ಕೆ ಬಂತು ಮತ್ತು ಡಿಪಾರ್ಟ್ಮೆಂಟಲ್ಲಿ?
ಯಾರು ಮಾಡಿದ್ರು ಅದು?
ನಾಗಭೂಷಣ್ ಅಂತ ಒಬ್ಬ ವ್ಯಕ್ತಿ, ಎಲ್ಲ ಸರಿ, ಈಗ ಇಷ್ಟೆಲ್ಲ ರಾಮಾಯಣ ಆಗೋಕ್ಕೆ ಆ ಒಬ್ಬ ವ್ಯಕ್ತಿನೇ ಕಾರಣ, ನಾಗಭೂಷಣ್ ಅಂತ.
ನಾಗಭೂಷಣ.
ಎಲ್ಲಿ ಇನ್ನೂ ಇದು ಮಾಡ್ತಾಳೆ ಅಂತಂದರೆ ಸಾಕ್ಷಿನ ನಾಶಪಡಿಸ್ಬಿಡ್ತಾರೆ ಎಲ್ಲ ಸೇರ್ಬಿಟ್ಟು. ಯಾಕಂದರೆ ನಾನು ಆಲ್ರೆಡಿ ಸಾಕ್ಷಿನ ಸ್ಟೇಷನಲ್ಲಿ ತೋರಿಸ್ಬಿಟ್ಟಿರ್ತೀನಿ, ಈ ಥರ ನೋಡಿ ಈ ಥರ ಎಲ್ಲ ಇದೆ, ನಾನು ಸುಳ್ಳಾಗಿದ್ರೆ ನಾನು ಈ ಥರ ಅವ್ನು ಯಾಕೆ ನನಗೆ ಮೋಸ ಮಾಡಬೇಕಿತ್ತು ಹಾಗೆ ಹಿಂಗೆ ಅಂತ ಕೇಳಿದಾಗ ಏನಾದರೂ ಇದೆ ಅಂತ ಅವರೇ ಕೇಳಿದಾಗ ನಾನೆಲ್ಲ ಸಾಕ್ಷಿ ಸಮೇತ ತೋರಿಸ್ತೀನಿ. ತೋರಿಸಿದವ್ರಿಗೆಲ್ಲ ಗೊತ್ತಾಗುತ್ತಲ್ಲ ಸಾಕ್ಷಿ ಇದ್ದರೆ ಇವಳು ಇದಾಗ್ತಾಳೆ ಅಂತ ಅಂದ್ಬಿಟ್ಟು ಮೊಬೈಲೇ ಕಿತ್ಕೊಬಿಡ್ತಾರೆ.
ಈಗ ಇಲ್ಲಿ ಸಿಂದಗಿ police ಠಾಣೆಗೆ ಹೋಗಿ ಭೇಟಿ ಕೊಟ್ರ?
ಹಾಂ, ಕೊಟ್ಟಿದ್ದು.
ಏನು ಹೇಳಿದ್ರು?
ಅವ್ರು ಹೇಳಿದ್ರು ಈ ಥರ ಕೋರ್ಟಿಂದಲೇ ನೋಟಿಸ್ ಬಂದ್ಬಿಟ್ಟಿರುತ್ತಲ್ಲ, ಆ ಕೋರ್ಟಿಂದ ನಾನು ಅರ್ಜಿ ಕೊಟ್ಟಿರ್ತೀನಿ, ಅವ್ರ ಅರ್ಜಿ ಬೇಡ, ಕೋರ್ಟಿಂದ ನೋಟಿಸ್ ಬಂದಿದ್ದೆ ನಮಗೆ, ನಾವು ಇದನ್ನೇ ಸಾಕು, ಇದ್ರ ಮೇಲೆ ನಾವು ಅವನು ಎಲ್ಲಿದ್ದಾನೆ ಏನು ಎತ್ತ ಅಂತ ನೋಡ್ತೀವಿ, ಅವರ ತಂದೆ ತಾಯಿಗೂ ಎಲ್ಲ ಹೇಳ್ತೀವಿ ಅಂತಂದಾಗ ಅವರೇ ಹೇಳ್ತಾರೆ ಈ ಥರ ಮಾಡ್ತೀವಿ ಅಂತ, ಕೋರ್ಟ್ ನೋಟಿಸ್ ಸಾಕು ಅಂತ ಅವ್ರು ಅಷ್ಟಕ್ಕೆ ಹೇಳ್ತಾರೆ.
ಈಗ ಭಗವಂತರಾಯ್ ಬಿರಾದಾರ್ ಅವರು ಒಟ್ಟ ಕಾಂಟ್ಯಾಕ್ಟ್ ಇಲ್ಲ ನಿಮ್ಮ ಜೊತೆ?
ಅದೇ ಅವತ್ತು ಹೇಳಿದ್ವಲ್ಲ ನಾವು ಮದುವೆಗೆ ಡೈವರ್ಟ್ ಮಾಡೋಕ್ಕೆ ಫೋನ್ ಮಾಡಿದ್ರು ಅಂತೇಳಿ, ಆವಾಗ ಇತ್ತು ಅಷ್ಟೇ. ಅದಾದಮೇಲೆ 8ನೇ ತಾರೀಕು ಲಾಸ್ಟು. ಅದಾಗಿದ ತಕ್ಷಣ ನಾನು ನೋಡ್ಬಿಡ್ತಾರಲ್ಲ, ಅಬ್ಸ್ಕೆಂಡ್ ಆಗ್ಬಿಡ್ತಾನೆ. ಆವಾಗಿಂತ ಇಲ್ಲಿವರೆಗೂ ಇಲ್ಲ. ಬಟ್ ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತು, ಮಾತುಕತೆಗೆ ಬಂದಾಗ ಅವನು ಎಲ್ಲ ಕೇಳಿಸ್ಕೊಂಡಿದ್ದಾನೆ, ಎಲ್ಲ ನೋಡಿದ್ದಾನೆ. ಆದರೆ ಅವ್ರದ್ದೇನು ದುಡ್ಡಿಗೆ ಡೀಲ್ ಮಾಡೋಣ.
ಅವ್ರ ಮನೆಯವ್ರ ಜೊತೆ ನೀವು ಮಾತನಾಡಿದ್ರ ಅಥವಾ ಇಲ್ವಾ?
ಆ ಹುಡುಗಿ ಮದುವೆ ಆಯ್ತಾಳಲ್ಲ, ಆ ಹುಡುಗಿಗೆಲ್ಲ ನಾನು ಖುದ್ದಾಗಿ ಹೇಳಿದ್ದೀನಿ, ಇನ್ಸ್ಟಾ ಥ್ರೂ ಸಿಕ್ಕಾಕೊಂಡಿದ್ದಲ್ಲ, ಇನ್ಸ್ಟಾ ಥ್ರೂನೇ ID through ಎಲ್ಲನೂ ಕಳ್ಸಿದ್ದೀನಿ, ನೋಡಮ್ಮ ಹಿಂಗಿದೆ, ನಾನು ಆಲ್ರೆಡಿ ಮೋಸ ಹೋಗಿದ್ದೀನಿ, ಯಾಕಂದರೆ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡೆ ನನಗಿಷ್ಟು ಮೋಸ ಮಾಡಿದ ವ್ಯಕ್ತಿ ನಿನ್ನನ್ನು ಮೋಸ ಮಾಡ್ತಾ ಇದ್ದಾನೆ, ನಾನು ಆಲ್ರೆಡಿ ನನ್ನ ಜೀವನ ಇಷ್ಟೆಲ್ಲ ಆಗಿದೆ, ನೀನು ಇನ್ನೂ ಮುಂದುವರಿಬೇಡ ಅಂತ ಹೇಳಿರ್ತೀನಿ. ಅವ್ರಿಗೆ ಡಾಕ್ಯುಮೆಂಟ್ರಿ ಏನಿದೆ ಎಲ್ಲ ಕಳಿಸಿ ಹೇಳಿರ್ತೀನಿ. ಆ ಹುಡುಗಿಗೇನು ಇಲ್ಲಿ ನನ್ನ ಹತ್ರ ಇರೋದು ವಾಸ್ತವನ ಅಲ್ಲಿ ಉಲ್ಟಾ ಮಾಡಿ ಹೇಳ್ಬಿಟ್ಟವ್ರೆ, ಇಲ್ಲ ಹಂಗಿಲ್ಲ ಹಿಂಗಿಲ್ಲ, ಜಸ್ಟ್ 3 ತಿಂಗಳು ಇದ್ವಿ, 4 ತಿಂಗಳು ಇದ್ವಿ ಅಂತೇಳಿ. ಯಾಕಂದರೆ ತಪ್ಪು ಮಾಡದೇ ಇರೋ ವ್ಯಕ್ತಿ ಒಬ್ಬೊಬ್ರ ಹತ್ರ ಅಲ್ಲಿ ಅಡಿಷನಲ್ SP ಹತ್ರ ಹೋಗಿ ಹಿಂಗೆ ಆಮೇಲೆ ಜಾತಿ ನಿಂದನೆ ಮಾಡಿ, ಜಾತಿ ಇಲ್ಲ ಜಾತಿ ಇತ್ತು ಅಂತಂದರೆ
ಅಂದ್ರೆ ಈಗ ನೀನು ಅವನು ಪ್ರೀತಿಲಿ ಕರೆಕ್ಟ್ ಇದ್ದು, ಈಗ ಮದುವೆ ಅನ್ನೋ ವಿಷಯ ಬಂದಾಗ ಜಾತಿ ಅನ್ನೋದು ಅಡ್ಡ ಬಂದಿದೆ ಅಂತ.
ಹಾಂ, ಮದುವೆ ಆಗಿದೆ, ಇವಾಗೆಲ್ಲ ನಮಗೆ ಸಂಸಾರ ಮಾಡ್ತೀವಿ ಅಂತ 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 ಅಂದ ತಕ್ಷಣ ನಿಮ್ಮ ಕೀಳು ಜಾತಿ, ನಿಮ್ಮ ಜಾತಿ ನಮ್ಮ ಜಾತಿಗೆ ಆಗಲ್ಲ, ನಾವು ಜಾತಿ ಕೀಳು ಜಾತಿ ಇರೋದಕ್ಕೆ ನಾವು ಮನೆಗೆ ಕರ್ಕೊಳ್ಳಲ್ಲ, ಹಾಗೆ ಹಿಂಗೆ ಅವ್ರ ಕುಟುಂಬಸ್ಥರು.
ನೀವು ಲವ್ ಮಾಡೋ ಟೈಮ್ದಾಗ ನೀವು ಆ ಟೈಮ್ದಾಗ ನೀವು ಕಾಸ್ಟ್ ಗೊತ್ತಿದ್ದಿಲ್ಲ ನಿಮ್ಗೆ?
ಹ್ಞೂ, ಅವ್ರು ನನಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿತ್ತು.
ಅವನಿಗೆ ಗೊತ್ತಿತ್ತಾ? ಗೊತ್ತಿತ್ತು.
ಯಾಕಂದರೆ ಡೀಟೇಲ್ಸ್ ಎಲ್ಲ ನಾವು ಈಗ ವರ್ಕ್ ಮಾಡ್ತೀವನ ಅಂತಂದರೆ ಇನ್ ಡೀಟೇಲ್ಸ್ ಎಲ್ಲ ತಗೋತಾರೆ.
ಹಾಂ ಹಾಂ, ಗೊತ್ತಿದ್ರು ಮಾಡಿ ಮದುವೆ ವಿಷಯ ಬಂದಾಗ ಈ ಥರ ಮಾಡ್ದ.
ಹಾಂ ಹಾಂ, ಈ ಥರ ಮಾಡ್ತಿರೋದು ಯಾಕೆ ಅವತ್ತೇ ಗೊತ್ತಿತ್ತಂತಂದರೆ, ಈಗ ನಮ್ಮದು ಡಾಕ್ಯುಮೆಂಟ್ರಿ
ಹಾಂ.
ಈಗ ಡ್ಯೂಟಿ
ರೆಕಾರ್ಡ್ ಸೆಕ್ಷನಲ್ಲಿ ಎಲ್ಲ ರೆಕಾರ್ಡ್ಸ್ ಅಂದರೆ ಫ್ಯಾಮಿಲಿ ಬ್ಯಾಗ್ ಅಂದರೆ ಈಗ ಏನು ಎತ್ತ ಯಾವ ವಿಳಾಸ ಜಾತಿ ಏನು ಎಜುಕೇಷನ್ ಎಲ್ಲ ಮೆನ್ಷನ್ ಮಾಡ್ತೀವಲ್ಲ, ಬರ್ದಾನೆ ಅವನೇ ಬರ್ದಿದ್ದಾನೆ, ಅವನಿಗೆಲ್ಲ ಗೊತ್ತು. ಮತ್ತು ಇವಾಗ ಯಾಕೆ ಸಂಸಾರ ಮಾಡಬೇಕು, ಎಲ್ಲರ ಸಮಕ್ಷ ಮದುವೆ ಆಗಬೇಕು, ಎಲ್ಲ ಮುಂದೆ ಮನೆ ಕರ್ಕೊಂಡು ಹೋಗು ಅಂತಂದಾಗ ಇವಾಗ ಯಾಕೆ ಜಾತಿ ಬರುತ್ತೆ?
ಈಗ ಎಷ್ಟು
ಈಗ ಅವ್ರದ್ದೇ ಜಾತಿ ಹುಡುಗಿ ಸಿಕ್ತು ಅಂತ ಅಂದ್ಬಿಟ್ಟು ಈಗ ನಾನು ಇವಳ ಜಾತಿ ಅಲ್ಲ, ಇವಳು ನನ್ನ ಜಾತಿ ಅಲ್ಲ ಅಂತಂದ್ಬಿಟ್ಟು ಅವ್ರ ಜಾತಿ ಹುಡುಗಿ ಸಿಕ್ಕ ತಕ್ಷಣ ಓಡೋಗ್ಬಿಡೋದಾ? ತಪ್ಪು ಮಾಡಿಲ್ಲ ಅಂದ್ರೆ ಮತ್ತೆ ಬರ್ಬೋದಲ್ಲ. ನಾನು ತಪ್ಪು ಮಾಡಿದೆ, ತಪ್ಪು ಮಾಡಿಲ್ಲ ಅಂತ ನಾನು ಫೈಟ್ ಮಾಡ್ತಿದ್ದೀನಿ, ನನ್ನ ಗಂಡ ಬೇಕು ಅಂತ ಫೈಟ್ ಮಾಡ್ತಿದ್ದೀನಿ, ಇಷ್ಟೆಲ್ಲ ನಾನು ಫೈಟ್ ಮಾಡ್ತಿದ್ರು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಬರ್ತಾ ಇಲ್ಲ?
ಈಗ ನಿಮ್ಮ ಮನೆಯವರು ನಿನ್ನ ಬಗ್ಗೆ ಏನಂತಾರೆ?
ನಮ್ಮನೆಯವರು ಈಗ ನಮ್ಮನೇಲಿ ಅಂತಂದರೆ ಈಗ ನಾನು ಕೊನೆ ಮಗಳು, ಎಲ್ಲ ಅಫಿಷಿಯಲ್ಲು. ಈಗ ಯಾರಿಗೆ ಆಯಿತು ಅವ್ರಿಗೂ ಸ್ವಲ್ಪ ಪ್ರೆಸ್ಟೀಜು ಅದು ಇದು ಹೋಗುತ್ತೆ ಅಂತಂದಾಗ ಹೇಳ್ತಾರೆ ಈ ಥರ ಬೇಡ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಈಗ ನಮ್ಮನೇಲಿ ಒಪ್ಪಲ್ಲ ಅನ್ನೋದೇ ಅವ್ರಿಗೆ ದೊಡ್ಡ ಬೆನಿಫಿಷಿಯಲ್ಲು. ಅಫಿಷಿಯಲ್ ಅಂದಾಗ ಈಗ ಬೇಡ ಹಾಗೆ ಹಿಂಗೆ ಅಂತ ಹೇಳಿದ್ರು, ಇಲ್ಲ ನನ್ಗೆ ಅವನೇ ಬೇಕು ಅಂತ, ನನ್ನ ಗಂಡನೇ ಬೇಕು ಅಂತ ಕೂತ್ಕೊಂಡಾಗ ಏನು ಮಾಡೋಕ್ಕಾಗಲ್ಲ, ಆಯಿತು ಹೋಗು ಎಲ್ಲಿರು ಚೆನ್ನಾಗಿರು ಅಂತಲೇ ಹೇಳ್ತಾರೆ. ಈಗ ಅವರು ನಾನು ಅಪೋಸ್ ಇದ್ದಾಗ ಅಪೋಸ್ ಇದ್ದಿದ್ದಕ್ಕೆ ತಾನೇ ನಾನು ಸಖಿ ಸೆಂಟ್ರಿಗೆ ಹೋಗಿರೋದು. ಈಗ ಅವ್ರಿಗೆ ಇಷ್ಟು ದಿನ ಚೆನ್ನಾಗಿತ್ತು, ಈಗ ಜಾತಿ ಅಂತ ಬಂದ ತಕ್ಷಣ ಯಾಕೆ ದೂಡ್ಬೇಕು ಅದನ್ನ? ಜಾತಿ ಇರೋರು ಯಾಕೆ ಮುಂಚೆ ಜಾತಿ ಗೊತ್ತಿರ್ಲಿಲ್ವಾ?
Okay, fine.
ಇಷ್ಟೆಲ್ಲ ಆಯಿತು.
ಹ್ಞೂ.
ಇಷ್ಟೆಲ್ಲ ಆದಮೇಲೆ ಇವಾಗ ಅವನಿಗೆ ಈಗ ಕೈಲಾಗ್ದನ್ ಕೊನೆ ಅಸ್ತ್ರನೇ ಅಪಪ್ರಚಾರ ಅಂತಾರಲ್ಲ, ಈಗ ಅವನಿಗೆ ನಮ್ಮದು ಮುಂಚೆ ಏನಿತ್ತು 5-6 ವರ್ಷದ ಹಿಂದೆ ಅದನ್ನೆಲ್ಲ ನಾವು ಹೇಳಿ ಈ ಥರ ಹೇಳಿದ್ದು, ಆಲ್ರೆಡಿ ಕಾಲೇಜ್ ಡೇಸ್ ಲವ್ ಇತ್ತು, ನನಗೇನಿರಲಿಲ್ಲ ಅವನಿತ್ತು ಅಂತ ಹೇಳಿದ ತಕ್ಷಣ ಅವನದು ಡಿಪಾರ್ಟ್ಮೆಂಟಲ್ಲಿ 2-3 ಕೇಸ್ ಇತ್ತು. ಅವ್ನು ಹೇಳಿದ್ದ ಏನಂತ ಹೇಳಿದ್ದೆ, ನಾನು ಯಾರನ್ನೂ ಬಿಡಲಿಲ್ಲ, ನನ್ನ ಎಲ್ಲ ಬಿಟ್ಟರು, ನಮ್ಮೂರ ಕಡೆ ಬಂದು ಬಾಳಕ್ಕಾಗದೆ ಬಿಟ್ಟರು ಅಂತ ಹೇಳಿದ್ದಕ್ಕೆ ಆಯಿತು ನಾನು ನಮ್ಮೂರು ಈ ಕಡೆನೂ ಹೇಳಲ್ವ, ಆಯಿತು ನಾನು ಬರ್ತೀನಿ ನಾನು ಬಾಳ್ತೀನಿ ಅಂತೇಳಿ ಎಲ್ಲ ಮಾಡ್ಕೊಂಡೆ ಒಪ್ಪಿಗೆ ಇದ್ದೇ ಇಷ್ಟು ಮುಂದುವರೆದು. ಇವಾಗ ಅವನದು ಎಲ್ಲಿ ಅವ್ನು ಸಮರ್ಥನೆ ಮಾಡ್ಕೊಳಕ್ಕೆ ಏನೂ ಇಲ್ಲ. ಈಗ ಅವ್ನು ಸಮರ್ಥಿಸ್ಕೋಬೇಕಾದ್ರೆ ಅಪಪ್ರಚಾರ ಮಾಡಬೇಕು, ಅದನ್ನೊಂದು ಮಾಡ್ತವನೆ. ಈಗ ಎಷ್ಟೋ ಸರಿ ನಾನು ಇತ್ತೀಚೆಗೆ ಏನು ರೀಸೆಂಟಾಗಿ ಏನಾಯ್ತು ಅಂದರೆ, ನಾನು ಜಾಸ್ತಿ ಫಿಸಿಕಲಿ ಹೋಗ್ತಿರ್ಲಿಲ್ಲ, ಅವರೇ ಬಲವಂತವಾಗಿ ದೈಹಿಕವಾಗಿ ಇಷ್ಟು ಬಲವಂತವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅವಾಗ ಇಲ್ಲದೆ ಇರೋ ಜಾತಿ ಇವಾಗ ಬಂತು, ದೈಹಿಕವಾಗಿ ಬಲವಂತವಾಗಿಯೇ ಇದು ಮಾಡ್ಕೊಂಡಿದ್ದಾರೆ ಇಷ್ಟು ದಿನ. ಎಷ್ಟೋ ಸರಿ ನಾನು ಇದು ಮಾಡ್ಕೊಳ್ಳಲ್ಲ ಅಂತಂದಾಗ ನಾನು ಇಲ್ಲ ಡೋರ್ ತೆಗಿಲ್ಲ ಅಂದ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅಷ್ಟು ಅಂದರೆ ಈಗ ಹೆಣ್ಣಿಗೆ ಏನಂತಂದರೆ ಹೇಳ್ಕೊಳ್ದಿರೋದು ಎಷ್ಟೋ ವಿಚಾರಗಳಿದ್ದಾವೆ, ಹೇಳ್ಕೊಳಕ್ಕಾಗಲ್ಲ. ಕ್ಯಾಸ್ಟು ಅಂತ ಬಂದು ಈಗ ಇಲ್ಲಿವರೆಗೂ ಬಂದು ಕ್ಯಾಸ್ಟ್ ಬ್ಲೇಮ್ ಮಾಡ್ತಾರೆ ಅಂತಂದರೆ ಕ್ಯಾಸ್ಟ್ ಗೊತ್ತಿರಲಿಲ್ಲ ಮುಂಚೆ. ಈಗ ಅವನು ಅಪಪ್ರಚಾರ ಮಾಡ್ತಿದ್ದಾನಲ್ಲ, ಮಾನನಷ್ಟ ಮಾಡ್ತವನೆ, ಅವನಲ್ಲ ಕುಟುಂಬ ಸಮೇತ ಮಾಡ್ತವ್ರೆ. ಈಗ ಹಂಗೆ ಹಿಂಗೆ ಸರಿ ಇಲ್ಲ, ಹುಡುಗಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು, ಹುಡುಗಿ ಸರಿ ಇಲ್ಲ ಅಂತ ಗೊತ್ತಿದ್ರು ಯಾಕೆ ಮುಂದುವರೆದ್ರು? ಈಗ ಮದುವೆ, ಈಗ ಮನೆಗೆ ಹೋಗ್ತೀನಿ, ಮನೆ ಸಂಸಾರ ಮಾಡ್ಕೊಂಡು ಎಲ್ಲರ ಸಮಕ್ಷಮಕ್ಕೆ ಕರ್ಕೊಂಡು ಹೋಗು ಅಂತಂದ್ರೆ ಓ ಕದ್ದು ಓಡೋಗಿ ಎಲ್ಲೋ ಕೂತ್ಕೊಂಡು ಅವ್ರ ಮನೆಯನ್ನ ಕಳಿಸ್ತಾನೆ ಡೀಲ್ ಮಾಡೋಕ್ಕೆ. ಅವನೇ ಬರ್ಬೋದಲ್ಲ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ, ತಪ್ಪಿಲ್ಲ ಅಂತಂದ್ರೆ ಬರ್ಬೋದಲ್ಲ. ಕದ್ದು ಯಾಕೆ ಹೋಗಿ ಎಲ್ಲೋ ಒಂದು ಕಡೆ ಕೂತ್ಕೋಬೇಕು? ನಾನು ಬಂದಿಲ್ವ? ನಾನು ತಪ್ಪು ಮಾಡಿದವಳು, ಅವ್ರ ಪ್ರಕಾರ ತಪ್ಪು ಮಾಡಿದವಳು ನಾನಾದರೆ ತಪ್ಪು ಮಾಡಿದವಳು ಬಂದು ಎಲ್ಲ ಇದು ಮಾಡ್ತಿದ್ದೀನಿ. ತಪ್ಪು ಮಾಡಿದವ್ರನ್ನ ಯಾಕೆ ಅಲ್ಲೋಗಿ ಕೂತಿದ್ದಾನೆ? ಫಿಸಿಕಲಿ ಒಂದು ಹುಡುಗಿಗೆ ಫೋರ್ಸ್ಫುಲಿ ಮಾಡೋಕ್ಕೆ ಬರುತ್ತೆ, ಅಬೋಟ್ ಮಾಡೋಕ್ಕೆ ಬರುತ್ತೆ. ಈಗ ತಪ್ಪು ಮಾಡಿ ಹೋಗಿ ಅಪ್ಸ್ಕೊಂಡಾಗೋದು ಯಾಕೆ? ನ್ಯಾಯ ಕೊಡ್ಸೋದು ಯಾರು? ಈಗ ನ್ಯಾಯ ಕೊಡಿಸ್ಬೇಕು. ನಾನು ನನ್ನ ಗಂಡ ಬೇಕು ಅಂತಲೇ, ನಾನು ಅವನ ಜೊತೆ ಬಾಳಲೇಬೇಕು ಅಂತಲೇ ನಾನು ಫ್ಯಾಮಿಲಿ ಬಿಟ್ಟು ಬಂದಿದ್ದೀನಿ. ಇವಾಗ ಅವ್ರ ಜಾತಿ ಹಿಡ್ಕೊಂಡು ಜಾತಿ ಇದು ಮಾಡ್ಕೊಂಡು ತಾನು ಅಲ್ಲದೆ ತನ್ನ ಕುಟುಂಬ ಸಮೇತ ಬಂದು ಈ ಥರ ತೊಂದರೆ ಕೊಡೋದು ಯಾಕೆ? ಅದಕ್ಕೆ ನಾನು ನ್ಯಾಯ ಬೇಕು ಅಂತಲೇ ಸುದ್ದಿ ಪ್ರಚಾರ ಮಾಡಿ ಇಷ್ಟೆಲ್ಲ ಕೇಳ್ಕೊತಿರೋದು.
ನಿಮ್ಮ ಬೆದರಿಕೆ ಯಾರಾದರೂ ಹಾಕಿದಾರ?
ಅದೇ ಅವ್ರು ಬಂದರು ಅವತ್ತು ಮಾತುಕತೆಗೆ ಬಂದರು ನಿನ್ನೆ. ಬಂದ ತಕ್ಷಣ ಹೇಳ್ತಾರೆ, ಮೇಲೆ ಎಲ್ಲ ಒಂಥರ ಮಾತಾಡಿದ್ರೆ ಕೆಳಗೆ ಬಂದ ತಕ್ಷಣ ಇಲ್ಲ ಇಷ್ಟು ಡೀಲ್ಗೆ ಅಂತ ಮಾತಾಡ್ತಾರೆ. ಡೀಲ್ ಮಾತಾಡೋರು ತಮ್ಮನೆ ಹೆಣ್ಮಕ್ಳು ತಾಳಿ ಕಿತ್ಕೊಂಡು ಡೀಲ್, ನಾನು ಡೀಲ್ ಮಾಡ್ಲ ಅವ್ರಿಗೆ? ತಮ್ಮನೆ ಹೆಣ್ಮಕ್ಳು ತಾಳಿ ಕೊಡ್ತಾರ? ಹೆಣ್ಮಕ್ಳು ತಾಳಿ ಅಂತಂದ್ರೆ ಇನ್ನೇನು ಅನ್ಕೊಂಡಿದ್ದಾರೆ? ಹೇ ನಿಮ್ಮ ನಮ್ಮ ತಂಟಕ್ಕೆ ಬಂದ್ಬಿಟ್ರು ನೀನು ಹಂಗೆ ಮಾಡ್ತೀವಿ, ಯಾಕಂದ್ರೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತ ಅಂದ್ಬಿಟ್ಟು ನಿನ್ನ ಸಾಯಿಸ್ತೀವಿ, ಸಾಯ್ಸೋಕ್ಕೂ ನೀನು ಏನಾರು ಮಾಡ್ಬಿಡ್ತೀನಿ, ಹಿಂಗೆ ಹಿಂಗೆ ಕೈ ಮಾಡಿ ಕೈ ಮಾಡಿ ಮಾತಾಡ್ತಾರೆ.
ಅಲ್ಲ
ಒಬ್ಬಳೇ ಒಂಟಿ ಹೆಂಗ್ಸು ಅಂತಂದ್ಬಿಟ್ಟು ಹಿಂಗೆಲ್ಲ ಮಾಡಿ ಮಾತಾಡ್ತಾರೆ, ಜಾತಿ ಜಾತಿ ಅಂತಂದ್ಬಿಟ್ಟು.
ಅಲ್ಲ, ಇದು ಈಗ ನೀನು ನಮ್ಮ ಮುಂದೆ ಹೇಳ್ತಿರೋದು ಯಾರ್ದೋ ಒತ್ತಾಯಕ್ಕೆ ಒತ್ತಡಕ್ಕೆ ಹೇಳ್ತಿಲ್ಲ ತಾನೆ?
ಒತ್ತಡ ಒತ್ತಾಯ ಏನಿದ್ರು ಒಂದು 3 ದಿನ 2 ದಿನ ಇರುತ್ತೆ. ನಾನು ಒತ್ತಡ ಒತ್ತಾಯ ಅನ್ನೋದಿದ್ರೆ ಮನೆ ಬಿಟ್ಟು ಫ್ಯಾಮಿಲಿ ಬಿಟ್ಟೆ ಯಾಕೆ ಒಬ್ಬಳೇ ಫೈಟ್ ಮಾಡ್ತಿದ್ದೆ? ಒತ್ತಾಯಕ್ಕೆ ನಾನು ಹೇಳ್ತಿಲ್ಲ, ನನಗೆ ನನ್ನ ಸಂಸಾರ ಬೇಕು ಅಂತಲೇ ನಾನು ಹೇಳ್ತಾ ಇರೋದು. ಇವತ್ತಲ್ಲ ಇನ್ಯಾವತ್ತು ಕೇಳಿದ್ರು ಅದು ಹೇಳ್ತೀನಿ. ನಾನು ಎಜುಕೇಟೆಡ್ ಇದ್ದೀನಿ, ಅಫಿಷಿಯಲಿ ಇದ್ದೀನಿ. ಒಬ್ಬಳನ್ನ ಫೋರ್ಸು ಎಷ್ಟು ಜನ ಅಂತ ಫೋರ್ಸ್ ಮಾಡ್ತಾರೆ? ಒಬ್ಬಳೇ ಲೋನ್ಲಿ ಫೈಟ್ ಮಾಡ್ತಾ ಇದ್ದೀನಿ, ಮಾಡ್ತೀನಿ. ನಂಗೆ ನ್ಯಾಯ ಸಿಗೋವರೆಗೂ ನಾನು ಮಾಡ್ತೀನಿ.